ಕೆಮಿಕಲ್ ಇಂಜಿನಿಯರ್ ಆದರು. ಈಗ ನಂತರದ ದಿನಗಳಲ್ಲಿ ಇದೇ ಲೋಕೇಶ್ ಅವರು ಹೇಳ್ತಿದ್ರು, ಮೇಡಮ್ ಈ ವೆಬ್ ಸೀರೀಸ್ ನೋಡಿ ಈ ಹುಡುಗರು ಎರಡೂವರೆ ಕೋಟಿ ಜನ ಇದನ್ನ ಮೆಚ್ಕೊಂಡಿದ್ದಾರೆ ಅಂತ. ಎರಡೂವರೆ ಕೋಟಿ ಅಂದರೆ ಅದೇನು ಸಣ್ಣ ಮೊತ್ತ ಅಲ್ಲ. ಅರೆ, ಇಷ್ಟು ಟ್ಯಾಲೆಂಟ್ ಆ ಮಗುವಲ್ಲಿ ಇದೆ ಅಂತಂದರೆ ಅವ್ರು ಎಷ್ಟು ಎತ್ತರಕ್ಕೆ ಬೆಳಿಬೋದು ಅನ್ನೋದ್ರ ಒಂದು ಊಹೆ ನಮಗೆ ಸಲ ಸಹಜವಾಗಿಯೇ ಬರುತ್ತೆ. ಅದನ್ನು ನಾನು ನೋಡಿದಾಗ ನಿಜಕ್ಕೂ ಖುಷಿ ಆಯಿತು. ಖುಷಿ ಅಂತಂದರೆ ಅದು ಕಾಮಿಡಿ ವೆಬ್ ಸೀರೀಸ್ ಆಗಿತ್ತು. ಈಗ ಆ ಸಿನಿಮಾಗೊಂದಷ್ಟು ಸೆಂಟಿಮೆಂಟ್ಸ್ನೆಲ್ಲ ಸೇರಿಸಿ ಬಹಳ ಒಳ್ಳೆಯ ಒಂದು ಸಿನಿಮಾವನ್ನು ಮೂವತ್ತನೇ ತಾರೀಕಿಗೆ ತಮ್ಮ ಕಣ್ಮುಂದೆ ತರ್ತಿದ್ದಾರೆ. ನನಗೆ ತುಂಬ ಖುಷಿಯಾಗುತ್ತೆ. ಹೊಸ ಪ್ರತಿಭೆಗಳು ಬರಬೇಕು. ಹೊಸ ಪ್ರತಿಭೆಗಳು ಈ ರೀತಿ ಹಠ ಮಾಡಿ ನಾನು ನಿಂತೇ ನಿಲ್ತೀನಿ ಈ ಚಿತ್ರರಂಗದಲ್ಲಿ, ನಾನು ಏನಾದರೂ ಕೊಡುಗೆ ಕೊಡ್ತೀನಿ ಅಂತ ಹೇಳಿ ಬರೋ ಮಕ್ಕಳಿದ್ದಾರಲ್ಲ, ನಿರ್ದೇಶಕರಿಗೆ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಮೋಹಿತ್ ಅವರಿಗೆ ನನ್ನ ಹೃದಯ ತುಂಬಿದ ಅಭಿನಂದನೆಯನ್ನು ಹೇಳ್ತೇನೆ. ವೆಬ್ ಸೀರೀಸನ್ನು ಅವರೇ ಮಾಡಿರೋದು, ಈ ಸಿನಿಮಾವನ್ನು ಅವರೇ ಮಾಡಿರೋದು. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಪ್ರತಿಭಾವಂತ ನಿರ್ದೇಶಕರ ಎಂಟ್ರಿ ಆಗ್ತಿದೆ. ನಾನು ಹೃತ್ಪೂರ್ವಕವಾಗಿ ನಿಮ್ಮನ್ನು ನಾನು ಅಭಿನಂದಿಸ್ತೇನೆ.
ಮ್ಯಾಮ್, ಈಗ ಫಸ್ಟ್ ನೀವು ಟ್ರೇಲರ್ ನೋಡ್ಬೇಕು, ಅದರಿಂದ ನಕ್ಕ ಮೇಲೆ ಹೇಗೆ ಅನ್ಸುತ್ತೆ ಅಂತ ನಾವು ತಿಳ್ಕೊಳ್ಳೋಣ.
ನಾನು ನೋಡಿದ್ದೀನಿ ಬಿಡಿ.
ಓ ಓಕೆ.
ಹಾಗೆ ಸುಂದರಿ, ನಮ್ಮ ರೇಖಾ ಅತ್ಯಂತ ಸುಂದರಿ, ಖುಷಿಯಾಗತ್ತೆ. ನಮ್ಮ ಕೊಡಗಿನ ಬೆಡಗಿ, ಸುಂದರವಾದ ಹೆಣ್ಮಗಳು, ಒಳ್ಳೆಯ ಕಲಾವಿದೆ ಕೂಡ ಪಾಯಲ್ ಅವರು. ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿ ಬೆಳಗ್ಲಿ, ನಿಮ್ಮ ಕನಸುಗಳೆಲ್ಲ ನನ್ಸಾಗ್ಲಿ ಅಂತ ನಾನು ಹಾರೈಸ್ತಾ ಈ ಟೀಸರ್ನ ನೋಡ್ಲಿಕ್ಕೆ ಇಷ್ಟಪಡ್ತೇನೆ. Thank you so much. ನಮಸ್ಕಾರ.
ಎಸ್, ಫೆಬ್ರವರಿ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. ದಯಮಾಡಿ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಸಿನಿಮಾವನ್ನ ಹರಿಸ್ಬೇಕು, ಪ್ರೋತ್ಸಾಹಿಸ್ಬೇಕು, ಜನರಿಗೆ ತಲುಪಿಸ್ಬೇಕು.
ಹಾಗೂ ಜೈಮಲಾ ಮ್ಯಾಮ್ ಅವ್ರಿಗೆ thank you thank you thank you so much. And ಇಷ್ಟು ದಿನ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ, ಇಂಟರ್ವ್ಯೂ ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ವಿ, ನಮ್ಮ ಸಿನಿಮಾ ಆಗಿದೆ, ಹೀಗಿದೆ, ಅದ್ಭುತವಾಗಿದೆ, ನಾವು ನಗ್ಸಿದೀವಿ, ಅಳ್ಸಿದೀವಿ. ಬಟ್ ಇವಾಗ ಟ್ರೈಲರ್ ನೋಡಿದ್ಮೇಲೆ ನಿಮ್ಗೊಂದು ಸಿನಿಮಾ ಬಗ್ಗೆ ಒಂದು ಊಹೆ ಬಂದಿರುತ್ತೆ. ಅಂದ್ರೆ ನೀವೊಂದು ಜಡ್ಜ್ ಮಾಡ್ಬೋದು ಇವಾಗ ಸಿನಿಮಾ ಯಾವ ತರ ಇರುತ್ತೆ, ಏನಿರುತ್ತೆ. ನಾವು ಮುಂಚೆನೂ ಅದನ್ನೇ ಹೇಳ್ತಾ ಇದ್ವಿ, ಟ್ರೈಲರ್ ಬಂದ ತಕ್ಷಣ ನಿಮ್ಗೊಂದು ಒಂದ್ ಒಂದ್ ಥಾಟ್ ಬಂದ್ಬಿಟ್ಟಿರುತ್ತೆ ಸಿನಿಮಾ ಯಾವ ತರ ಇರುತ್ತೆ ಅಂತ. ಬಟ್ ಟ್ರೈಲರ್ ಅಲ್ಲಿ ಏನ್ ನೋಡಿದೀರಾ ಅದು ಬರೀ ಒಂದ್ ಪರ್ಸೆಂಟ್ ಅಥವಾ ಎರಡ್ ಪರ್ಸೆಂಟ್ ಅಷ್ಟೇ. ನಂದು ಬರೀ ಒಂದ್ ಸೀನ್ ಅಲ್ಲಿ ನೀವು ನಕ್ಕಿದ್ರಿ, ಅದ ಅದಕ್ಕೆ ಮೀರಿ ಒಂದ್ ಇಲ್ಲ ಅನ್ಕ- ಇಲ್ಲ ಅಂದ್ರೆ ನಂದು ಭವ್ಯನ್ ಸೀನ್ ಅಲ್ಲಿ ಒಂದ್ ಹತ್ತು ಹದಿನೈದು ಕಡೆ ನಗ್ತೀರಾ. ಆಮೇಲೆ ಚೇತನ್ ದುರ್ಗ ಅವ್ರದ್ದು ಸೀನ್ಗಳಲ್ಲಂತೂ ನಗ್ ನಗು ಅಂತೂ ನಿಲ್ಸೋದೇ ಇಲ್ಲ ಎಂಡ್ವರೆಗೂ. ಆಮೇಲೆ ಕಾರ್ತಿಕ್ ಸೀನ್ಗಳು, ಆಮೇಲೆ ನಾವು ಇಷ್ಟು ಜನ ನಗ್ಸಕ್ಕೆ ಅಂತ ನಾವಿದ್ರೆ ನವೀನ್ ಪಡೀಲ್ ಸರ್ ಅಳಿಸ್ತಾರೆ ಸಿನಿಮಾದಲ್ಲಿ, ಆಮೇಲೆ ಪಾಯಲ್ ಅಳಿಸ್ತಾಳೆ. ಆಕ್ಚುಲಿ ಇವ್ರಿಬ್ರದ್ದು ಪಾಯಲ್ದ ಒಂದ್ ಸೀನ್ ಇದೆ, ಆ ಒಂದ್ ಸೀನ್ ಅಲ್ಲಿ ನಿಜವಾಗ್ಲೂ ನಾನು ಒಂದ್ಸಲಿ ಸ್ಕ್ರೀನಿಂಗ್ ಅಲ್ಲಿ ನಾನು ಸಿನಿಮಾ ನೋಡ್ಬೇಕಾದ್ರೆ ನಂಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರ್ ಬಂತು. ಅಂದ್ರೆ ನಿಜ ಜೀವನದಲ್ಲಿ ಅಳಲ್ಲ, ಸಿನಿಮಾ ನೋಡ್ಬೇಕಾದ್ರೆ ನನ್ಗೆ ಅಳು ಬರುತ್ತೆ, ಅವಾಗ ಪಾಯಲ್ ನಿಜವಾಗ್ಲೂ ಅಳಿಸೋದು ನನ್ಗೆ. ಸೊ ಈ ತರ ನಿಜವಾಗ್ಲೂ ತುಂಬಾ ಅಂಶಗಳಿರುವಂತ ಸಿನಿಮಾ ಇದು. ಆ, ಇವಾಗ ಟ್ರೈಲರ್ ರಿಲೀಸ್ ಮಾಡಿದೀವಿ, ಆ, ನಾಳೆ ಆ, ಒಂದು ಪ್ರಮೋಷನಲ್ ಸಾಂಗ್ ಬಿಡ್ತೀವಿ. ಆ, ಅಂದ್ರೆ ನಾವು ರೀಚ್ ಮಾಡಕ್ಕೆ ಅಂತ ಇರೋದು ನಮ್ಮ ಹತ್ರ ಟ್ರೈಲರ್. ಇವಾಗ ನೆಕ್ಸ್ಟ್ ಪ್ರಮೋಷನಲ್ ಸಾಂಗು, ಜನವರಿ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ, ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಲಾಗಿರೋ ಪ್ರಯತ್ನ ನಾವು ರೀಚ್ ಮಾಡಕ್ ಟ್ರೈ ಮಾಡ್ತಾ ಇದೀವಿ. ಬಟ್ ಸಿನಿಮಾ ಮಾತ್ರ ಅದ್ಭುತವಾಗಿದೆ. ಆ, ಅಂದ್ರೆ ಗೊತ್ತಿಲ್ಲ, ನಾವು ನಮ್ಮ ಇಷ್ಟು ದಿನ ಮಾಡಿರೋ ಒಂದು ತೂಕ ಬೇರೆ, ಈ ಸಿನಿಮಾ ನಮಗೆ ತಂದ್ಕೊಡುವಂತ ತೂಕ ಬೇರೆ ರೀತಿ ಇರುತ್ತೆ ಅನ್ನೋ ಒಂದು ಆಸೆ ಮತ್ತೆ ಆಶಯದಲ್ಲಿ ನಾವು ಇಡೀ ತಂಡ ಇದೀವಿ. ಯಾಕೆಂದ್ರೆ ಒಂದು ಐದು ವರ್ಷ ಆರು ವರ್ಷದ ಹಿಂದೆ ನಾವು ಅಮೃತಾಂಜನ್ ಶಾರ್ಟ್ ಫಿಲಮ್ ಮಾಡಿದ್ದು. ಅದಾದ್ಮೇಲೆ ಆ, ಒಂದು ಅಂದ್ರೆ ಇಂಡಿವಿಜುವಲ್ ಆಗಿ ಆಮೇಲೆ ಟೀಮ್ ಆಗಿ ಇದುವರೆಗೂ ಒಂದು ಇನ್ನೂರಿಂದ ಇನ್ನೂರೈವತ್ತು ಶಾರ್ಟ್ ಫಿಲಮ್ಸ್ ಎಲ್ಲರೂ ಸ- ಸಮೇತ ಮಾಡಿದೀವಿ. ಐದು ವರ್ಷದಿಂದ ಆರು ವರ್ಷದಿಂದ ನೀವು ಆಡಿಯನ್ಸ್ ಎಲ್ಲೆಲ್ಲಿ ಆ, ನೋಡ್ತಾ ಇದ್ರೆ ನೀವು ಇರೋ ಕಡೆನೆ ನಾವು ಫೋನ್ ಅಲ್ಲಿ ಯೂಟ್ಯೂಬ್ ಮುಖಾಂತರ ನಿಮ್ನ ನಾವು ರೀಚ್ ಮಾಡ್ತಾ ಇದೀವಿ. ನೀವು ಇರೋ ಕಡೆನೆ ನಾವು ಎಂಟರ್ಟೈನ್ಮೆಂಟ್ ನ ಕೊಡ್ತಾ ಇದೀವಿ. ನೀವು ಇರೋ ಕಡೆನೆ ನಾವು ಶಾರ್ಟ್ ಫಿಲಮ್ ನ ಮಾಡಿ ನಿಮ್ನ ಎಂಟರ್ಟೈನ್ ಮಾಡ್ತಾ ಇದ್ವಿ. ಎಲ್ಲೋ ಒಂದ್ ಕಡೆ ನಿಮ್ಮ ಆ, ನಂಬಿಕೆನ ನಾವು ಕಳ್ಕೊಂಡಿರ್ಲಿಲ್ಲ ಇಷ್ಟು ದಿನ. So for the first time ನಾವು ನಿಮ್ನ ಕೇಳ್ತಾ ಇದೀವಿ, ದಯವಿಟ್ಟು ನಾವಿರೋ ಕಡೆ ಅಂದ್ರೆ ನಾವಿರೋ ಕಡೆ ಅಂದ್ರೆ ಸ್ಕ್ರೀನ್ಗೆ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ ಅಂತ ಫಸ್ಟ್ ಟೈಮ್ ಅದೇ ನಂಬಿಕೆನ ಇಟ್ಕೊಂಡು ಸಿನಿಮಾಗೆ ಬನ್ನಿ. ಇಷ್ಟು ವರ್ಷ ಏನ್ ನಂಬಿಕೆ ಉಳಿಸ್ಕೊಂಡಿದೀವಿ ಅದನ್ನ ಬಿಗ್ ಸ್ಕ್ರೀನ್ ಅಲ್ಲೂ ಉಳಿಸ್ಕೊಂತೀವಿ ಅಂತ ನಾನು ಕಾನ್ಫಿಡೆನ್ಸ್ ಇಂದ ಹೇಳ್ತಾ ಇದ್ದೀನಿ. ಆ, ಜನವರಿ ಮೂವತ್ತನೇ ತಾರೀಕು ಸಿನಿಮಾ ಎಲ್ಲಾ ಕಡೆ ರಿಲೀಸ್ ಆಗ್ತಾ ಇದೆ ಥಿಯೇಟರ್ಸ್ ಅಲ್ಲಿ. ಬನ್ನಿ ನೋಡಿ, ದಯವಿಟ್ಟು ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹ್ಮ್.
ಮೇಡಮ್ಗಿಂತ ಬೇಕಾ ನಿಮಗೆ ಪ್ರಮೋಷನ್?
ಖಂಡಿತ ಹೌದು, ಒಂದ್ ಶಕ್ತಿ ಸಿಕ್ದಂಗ ಆಯ್ತು ನಮ್ಗೆ.
ಮೇಡಮ್ ಅವ್ರು ಬಂದಿರೋದೇ ನಿಮಗೆ ಹೆಚ್ಚು.
ಖಂಡಿತ ಮೇಡಮ್, ಖಂಡಿತ ಸರ್.
ಈ.
ಅದಕ್ಕೆ ಅಂದ್ರೆ thanks, ಅದಕ್ಕೆ ಅಂದ್ರೆ thanks ಹೇಳಿದ್ರೆ ಚಿಕ್ಕದಾಗ್ಬಿಡುತ್ತೆ. ಒಬ್ರು ಹೊಸದಾಗಿ ಏನೋ ಮಾಡ್ತಾ ಇದಾರೆ ಅಂದಾಗ ಮೇನ್ ಆಗಿ ಬೇಕಾದ್ರೆ ಪ್ರೋತ್ಸಾಹ. ಅಂದ್ರೆ ಇಂಡಸ್ಟ್ರಿ ಕಡೆಯಿಂದ ಒಂದು ಪ್ರೋತ್ಸಾಹ ಸಿಕ್ಕಿದ್ರೆ ಅದೊಂದು ನಾವೆಲ್ಲ ಒಂದ್ ಕಡೆ ಆ, ಇಲ್ಲಪ್ಪ ನಮಗೂ ಸಪೋರ್ಟ್ ಇದಾರೆ, ನಮಗೂ ಏನಾದ್ರು ಇದಾದ್ರೆ ಒಂದು ಸಪೋರ್ಟ್ ಬರ್ತಾರೆ, ಹೆಲ್ಪ್ ಬರ್ತಾರೆ ಅನ್ನೋದಕ್ಕೆ ಅದೊಂದು ಸಾಕ್ಷಿ ಆಗುತ್ತೆ. ಅದಕ್ಕೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಮ್ಯಾಮ್. ಬೇರೆ.
ಎಸ್, ತುಂಬಾ ಟಾಕ್ಸಿಕ್ ವೈಫ್ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಆ, ಜೈಮಾಲ ಅಮ್ಮ ನಮಸ್ಕಾರ. ನಾನು ನಿಮ್ಮನ್ನ ಮಜಾ ಟಾಕೀಸಲ್ಲಿ welcome ಮಾಡಿದ್ದೆ. ಇವತ್ತು ನಮ್ಮ ಟ್ರೇಲರ್ ಎಲ್ಲ ನೋಡಿದೀರಾ ಅನ್ಸುತ್ತೆ, ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಆ್ಯಂಡ್ ನನ್ನ ಪಾತ್ರ ಈ ಸಿನಿಮಾದಲ್ಲಿ, ಅವಳು ಹೇಳಿದ ಮಾತು ಅವಳ ಗಂಡ ಇವನು ಕೇಳಬೇಕಷ್ಟೆ, ಅವ್ನು ಕೇಳಲ್ಲ. ಸೊ ಅವ್ನು ಕೇಳೋ ಥರ ಏನೇನೆಲ್ಲ ಖತರ್ನಾಕ್ ಐಡಿಯಾಸ್ ಮಾಡ್ಬೋದು ಅದನ್ನ ಅವಳು ಮಾಡ್ತಾಳೆ. ಸೊ ಐದು ವರ್ಷದ ಹಿಂದೆ ಅಮೃತಾಂಜನ ನಾನು ಹಣೆಗೆ ಹಚ್ಕೊಂಡು ಎರಡೇ ಎರಡು ಐಡಿಯಾಸ್ ಕೊಟ್ಟಿದ್ದೆ ನಿಮ್ಗೆಲ್ರಿಗೂ. ಸೊ ಆ ಎರಡು ಐಡಿಯಾಸ್ ಹೆಂಗಿತ್ತು ಅಂತಂದ್ರೆ, ಇವತ್ತಿಗೂ ನಾನು ಎಲ್ ಎಲ್ಲಿ ಹೋದ್ರೂ ಅಮೃತಾಂಜನ್ ಶ್ರೀ ಭವ್ಯ ಅಂತಾನೆ ನನ್ನ ಕಂಡುಹಿಡಿತಾರೆ. ಸೊ ಐದು ವರ್ಷ ಆದ್ಮೇಲೆ ನಾನು ಮತ್ತೆ ಹಣೆಗೆ ಅಮೃತಾಂಜನ್ ಹಚ್ಕೊಂಡಿದ್ದೀನಿ. ಅಮೃತಾಂಜನ್ ಸಿನಿಮಾದಲ್ಲಿ ಎರಡು ಐಡಿಯಾಸ್ ಅಲ್ಲ, ಸಿಕ್ಕಾಬಟ್ಟೆ ಐಡಿಯಾಸ್ ಕೊಟ್ಟಿದ್ದೀನಿ. ನಮ್ಮ ಹೆಣ್ಮಕ್ಳು ಅವ್ರವ್ರ ಗಂಡಂದ್ರು ಅವ್ರವ್ರ ಮಾತು ಕೇಳಬೇಕು ಅಂತಂದ್ರೆ ಈ ಸಿನಿಮಾ ಬಂದು ನೋಡ್ಬೇಕು. ಸಿಕ್ಕಾಬಟ್ಟೆ ಐಡಿಯಾಸ್ ಕೊಟ್ಟಿದ್ದೀನಿ.
ಹೆಂಡ್ತೀರ್ ಮಾತ್ ಕೇಳ್ಬೇಕು ಅಂದ್ರೆ ಸಿನಿಮಾ ಬಂದ್ ನೋಡಿ, ಯಾಕೆಂದ್ರೆ ನಾನು ಐಡಿಯಾ ಕೊಟ್ಟಿದ್ದೀನಿ.
ಪ್ರಾಬಬ್ಲಿ ಈ ಐಡಿಯಾಸ್ ಎಲ್ಲ ಈ ಟ್ರೈಲರ್ ಅಲ್ಲೇ ರಿವೀಲ್ ಮಾಡಿದ್ರೆ
ಇಬ್ರಿಗೂ ಮದ್ವೆ ಆಗಿದ್ಯಾ?
ಇಲ್ಲ, ನನ್ಗಾಗಿಲ್ಲ.
ನನ್ಗಾಗಿದೆ.
ಅಂದ್ರೆ ಇಬ್ರಿಗೂ ಅಂದ್ರೆ ಇಬ್ರಿಗೂ ಆಗಿಲ್ಲ, ನನಗಾಗಿಲ್ಲ, ಅವ್ರಿಗಾಗಿದೆ ಬೇರೆ.
ಸೊ ಸಿನಿಮಾದಲ್ಲಿ ನೆಕ್ಸ್ಟ್ ಲೆವೆಲ್ ಐಡಿಯಾಸ್ ಕೊಟ್ಟಿದ್ದೀನಿ ಹೆಣ್ಮಕ್ಳಿಗೆ. ಹೆಣ್ಮಕ್ಳು ನನ್ಗೋಸ್ಕರ ಆದ್ರೂ ಅಮೃತಾಂಜನ್ ಸಿನಿಮಾ ಬಂದು ನೋಡ್ಬೇಕು. ಆ, ಹಾಗೆ ಟ್ರೇಲರ್ ಅಲ್ಲಿ ನನ್ನ ಕ್ಯಾರೆಕ್ಟರ್ ಜಾಸ್ತಿ ರಿವೀಲ್ ಆಗಿಲ್ಲ, ಯಾಕಂದ್ರೆ ನೀವೆಲ್ಲರೂ ನನ್ನ ಕ್ಯಾರೆಕ್ಟರ್ನ ಸಿನಿಮಾದಲ್ಲೇ ನೋಡ್ಬೇಕು ಅಂತ ನಮ್ಮ ನಿರ್ದೇಶಕರು ಪ್ಲಾನ್ ಮಾಡಿದ್ದಾರೆ ಅನ್ಸುತ್ತೆ.
ಇಲ್ಲ, ಒಂದ್ ಆಪಲ್ ಅಲ್ಲಿ ತುಂಬಾ ಗೊತ್ತಾಯ್ತು ಸರ್, ಕೇಳಿದ್ರಲ್ಲ.
ಮೇಡಮ್ ಕೇಳಿದ್ರಲ್ಲ.
ಹಾ,
ಹಾ ಹಾ ಹೌದು, ಸಿಂಕಲ್ಲಿ ಸುಸು ಮಾಡೋದು. ಸೊ
ಹಂಗೆಲ್ಲ ಹೇಳ್ಬಾರ್ದು.
ಸೊ ತುಂಬಾ ಖುಷಿ ಆಗತ್ತೆ. ಐದು ವರ್ಷ ಆದ್ಮೇಲೆ ಲೈಕ್ ನಾವ್ ನಮ್ಮ ಸಿನಿಮಾ ತಂಡದವ್ರು ಏನಿದೀವಿ ಅಷ್ಟು ಜನನು ಒಟ್ಟಿಗೆ ನಮ್ಮ ಕೆರಿಯರ್ನ ಸ್ಟಾರ್ಟ್ ಮಾಡಿದ್ದು. ಸೊ ಅಷ್ಟು ಜನನು ಸೇರಿ ನಾವು ಒಂದು ಸಿನಿಮಾ ಮಾಡ್ತಿದೀವಿ ಅನ್ನೋ ಫೀಲಿಂಗೇ ತುಂಬಾ ಚೆನ್ನಾಗಿತ್ತು. ಸೊ ಫೈನಲಿ ರಿಲೀಸ್ ಆಗ್ತಾ ಇದೆ ಇದೇ ಮೂವತ್ತನೇ ತಾರೀಕಿಗೆ. ಎಲ್ಲರಿಗೂ ನೆಕ್ಸ್ಟ್ ಲೆವೆಲ್ ಐಡಿಯಾಸ್ ಬೇಕು ಅಂದ್ರೆ ಹೆಣ್ಮಕ್ಳಿಗೆ ಎಸ್ಪೆಷಲಿ ನನ್ನ ಕಡೆಯಿಂದ ಒಳ್ಳೊಳ್ಳೆ ಐಡಿಯಾಸ್ ಕೊಟ್ಟಿದ್ದೀನಿ. ದಯವಿಟ್ಟು ಇದೇ Jan thirtieth in five days ಇದೆ, ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಹೊಸ ಕಲಾವಿದರನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
thank you, thank you so much Sri Bhavya, all the very best to you. ಅವ್ರ ಪಾರ್ಟ್ನರ್ ಬಂದಿಲ್ಲ ಅಂತ ಅವ್ರಿಗೆ ಬೇಜಾರ್ ಪಾಪ ಅಲ್ವಾ ಕಾರ್ತಿಕ್?
ಇಲ್ಲ ಇಲ್ಲ, ವಾಯ್ಸ್ ಹೋಗ್ಬಿಟ್ಟಿದೆ, ಅವ್ನಿಗೆ ಹುಷಾರಿರ್ಲಿಲ್ಲ, ವಾಯ್ಸ್ ಹೋಗಿದೆ.
ಹಾ,
ಪಾರ್ಟ್ನರ್ ಏನಿಲ್ಲ ಮೇಡಮ್ ಫಿಲಮ್.
ಇಲ್ಲ, ಫಿಲ್ಮಲ್ಲೇ ಪಾರ್ಟ್ನರ್ ಇಲ್ವಾ? ಇಲ್ಲ, ಆಯ್ತು, ಒಂದೆರಡು ಮಾತು.
ಅದೇ ಎಲ್ಲರೂ ಹೇಳಿ. ಆ,
ಅವ್ರ ಅವ್ರ ವಾಯ್ಸ್ ಹೋಗ್ಬಿಟ್ಟಿದೆ, ಸೊ ನಿಮ್ ಪರವಾಗಿ
ಆ, ಬ- ಆ, ಇಲ್ಲಿ ಬಂದಿರೋ ಎಲ್ಲರಿಗೂ thank you so much and special mention madam, thank you so much ಬಂದಿರೋದಕ್ಕೆ. ಆ, ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ವಾಯ್ಸ್ ಕ್ರ್ಯಾಕ್ ಆಗ್ಬಿಟ್ಟೈತೆ. ಎಲ್ಲರೂ ಹೇಳಿದ್ದೆ ಕಾಪಿ ಪೇಸ್ಟ್ ನಂದು. ಫಿಲಮ್ ಯೂಶಲ್ ನಮ್ಮ ಅಮೃತಾಂಜನ್ ಫಿಲಮ್ಮು ಏನಕ್ಕೆ ನೋಡಬೇಕು ಅಂದರೆ, ಸಿ ಏನೋ ಹೊಸಬ್ರ ಸಿನಿಮಾ ಬಂದು ನೋಡಿ ಸಪೋರ್ಟ್ ಮಾಡ್ರಿ, ಆ, ಕನ್ನಡ ಸಿನಿಮಾ ಬಂದು ನೋಡಿ ಸಪೋರ್ಟ್ ಮಾಡ್ರಿ ಅನ್ನೋದು ಒಂದಾದರೆ, ಇನ್ನೊಂದು ನಾವು ಬಿಡೋ ಆ, ಅಮೃತಾಂಜನ್ ನಾವು ಬಿಟ್ಟಿರೋ ಪೋಸ್ಟರ್ ನಿಮ್ಗೆ ಇಷ್ಟ ಆಯ್ತಾ ಬಂದು ನೋಡ್ರಿ. ನಾವು ಬಿಟ್ಟಿರೋ ಅಮೃತಾಂಜನ್ ಫಿಲಮ್ ಸಾಂಗ್ ಎಮೋಷನ್ ಸಾಂಗ್ ಒಂದು ಬಿಟ್ಟಿದ್ರಿ. ಈವನ್ ನಾವು ಶಾರ್ಟ್ ಫಿಲಮ್ಗಳಿಂದನೂ ಮಾಡ್ಕೊಂಬಂದ್ರೆ ನೈಂಟಿ ಪರ್ಸೆಂಟ್ ಕಾಮಿಡಿನೇ ಮಾಡ್ಕೊಂಬಂದಿದ್ರಿ. ನಮ್ಮ ಸ್ಟ್ರೆಂತು ಕಾಮಿಡಿ ಈ ಫಿಲಮ್ಗೆ. ಬಟ್ ನಾವು ಫಸ್ಟ್ ಎಮೋಷನ್ ಸಾಂಗ್ ಬಿಟ್ಟಿದ್ರಿ ಅಂದ್ರೆ ನಮ್ಮ ಕೆಪಾಸಿಟಿ ತೋರ್ಸೋದಕ್ಕೆ. ಎಮೋಷನ್ ಸಾಂಗ್ ನಾವು ಎಮೋಷನ್ ಡೀಲು ಚೆನ್ನಾಗಿ ಮಾಡ್ತೀವಿ, ಪ್ರೊಫೆಷನಲ್ ಆಗಿ ಮಾಡಿದಿರಿ ಅನ್ನೋ ತೋರ್ಸೋದಕ್ಕೆ ನಾವು ಫಸ್ಟ್ ಎಮೋಷನ್ ಸಾಂಗ್ ಬಿಟ್ಟಿದ್ರಿ. ಆ ಎಮೋಷನ್ ಸಾಂಗ್ ಇಷ್ಟ ಆದ್ರೆ ನೀವು ಬನ್ನಿ. ಆ, ಆಮೇಲೆ ನಾವು ಇವತ್ತು ಬಿಟ್ಟಿರೋ ಟ್ರೈಲರ್ ಟ್ರೈಲರ್ ನಿಮ್ಗೆ ಇಷ್ಟ ಅದಿಷ್ಟ ಆಗ್ಲಿ, ಸಾಂಗ್ ಇಷ್ಟ ಆಗ್ಲಿಲ್ವಾ, ಟ್ರೈಲರ್ ಇಷ್ಟ ಆಯ್ತಾ, ಟ್ರೈಲರ್ ಇಷ್ಟ ಆದ್ರೆ ಬನ್ನಿ. ಇಲ್ಲ ನಾಳೆ ಪ್ರಮೋಷನ್ ಸಾಂಗ್ ಬಿಡ್ತೀವಿ, ಅದಿಷ್ಟ ಆದ್ರೆ ಬನ್ನಿ. ಒಟ್ ಅಂದ್ರೆ ಹೊಸಬ್ರು ಬರಬೇಕು, ಕನ್ನಡ ಸಿನಿಮಾ ಗೆಲ್ಬೇಕು, ಅದು ಒಂದಾದ್ರೆ ನಾನು ಹೇಳ್ದಂಗೆ ನಿಮ್ಗೆ ಯಾವುದೋ ಒಂದು ಮೆಟೀರಿಯಲ್ ನಾವು ಬಿಡ್ತಾ ಇರೋದು ಯಾವುದೋ ಒಂದು ಮೆಟೀರಿಯಲ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಆ, ಜನವರಿ ಮೂವತ್ತನೇ ತಾರೀಕು ಶೋಗಳು ಬುಕ್ ಮಾಡ್ಕೊಂಡು ಆ, ದಯವಿಟ್ಟು ಸಿನಿಮಾ ನೋಡಿ. ನೆಕ್ಸ್ಟ್ ವೀಕ್ ಆಮೇಲೆ ವೀಕೆಂಡಲ್ಲಿ ನೋಡೋಣ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಹೊಸಬ್ರ ಸಿನಿಮಾ ನಿಂತ್ಕೊಳ್ಳೋದು ಸ್ವಲ್ಪ ಕಷ್ಟ. ಸೊ ಅದೇ ಹ್ಮ್, ಯಾವುದೋ ಒಂದು ಐಟಮ್ ನಿಮ್ಗೆ ಇಷ್ಟ ಆದ್ರೆ ನಾವು ರಿಲೀಸ್ ಮಾಡಿರೋದು, ಆ, ಅದನ್ನ ಆ, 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 ಅದೇ ನಾವು ಬಿಡ್ತಾರೋ ಕಂಟೆಂಟ್ ಕಂಟೆಂಟ್
ಓಕೆ.
ಸೊ ಅಷ್ಟೇ ಅಷ್ಟೇ ಮೇಡಮ್.
ಮತ್ತೆ ನಾನು ಮಾತಾಡೋದ್ರಲ್ಲಿ ಏನು ಅವಶ್ಯಕತೆ ಇಲ್ಲ ಅನ್ಕೊಳ್ತೀನಿ. ನಿಮ್ಗೆ ಟ್ರೈಲರ್ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಆ, ಖಂಡಿತ ಒಳ್ಳೆ ಸಿನಿಮಾ ಮಾಡಿದೀವಿ. ಓಲ್ ಅಂಡ್ ಆಲ್ ಅಂದ್ರೆ ಫುಲ್ ಕಂಪ್ಲೀಟ್ ಕಾಮಿಡಿ ಎಂಟರ್ಟೈನರು. ಅದ್ರ ಜೊತೆಗೆ ಒಂದು ಅದ್ಭುತವಾದ ಎಮೋಷನ್ಸ್ ಇದೆ. ನಿಮ್ಗೆ ಆ ಎಮೋಷನ್ಸ್ ನೋಡಿದಾಗ ಅಟ್ಲೀಸ್ಟ್ ಕಣ್ ತುಂಬಿಕೊಳ್ಳುತ್ತೆ ಅಂತ ನನಗೆ ಖಂಡಿತ ಕಾನ್ಫಿಡೆನ್ಸ್ ಇದೆ. ಆ, ದಯವಿಟ್ಟು ಒಂದ್ಸಲ ಈ ಶಾರ್ಟ್ ಫಿಲಮ್ ಟೀಮ್ನ ಸಪೋರ್ಟ್ ಮಾಡಿ. Thank you so much.
Jayamala ma'am, thank you so much. ನೀವು ಬಂದು ಇವತ್ತು ಸಪೋರ್ಟ್ ಮಾಡಿದ್ರೆ ಒಂಥರ ನಮಗೆ ದೊಡ್ಡ ಬಲ ಬಂದಂಗಾಯ್ತು. Thank you so much ma'am. And ಮೊದಲೇದಾಗಿ producer sir Lokesh sir, thank you so much. ಈ ಒಳ್ಳೆ ನಮ್ಮನ್ನೆಲ್ಲ ನಂಬಿ ಪ್ರೊಡ್ಯೂಸ್ ಮಾಡೋದು ಅಂದರೆ ಸುಮ್ಮನೆ ಅಲ್ಲ, ಅಂದರೆ ಹೊಸೊಬ್ರು ನಾವೆಲ್ಲರೂ ಅದಕ್ಕೆ ಇನ್ವೆಸ್ಟ್ ಮಾಡಿ ಈ ಹುಡುಗರು ಏನೋ ಒಂದು ಮಾಡ್ತಾರೆ ಅಂತ ಇಟ್ಟ ನಂಬಿಕೆಗೆ thank you so much sir. And ನಮ್ಮಲ್ಲೆಲ್ಲ ನಾವು ಯಾರು ಲೈಕ್ ಒಂದು ಇನ್ಸ್ಟಿಟ್ಯೂಟ್ಗೆ ಹೋಗಿ ಆ್ಯಕ್ಟಿಂಗ್ ಕಲ್ತಿ ಇದು ನಾನು ಮಾಡಿಲ್ಲ ಯಾವತ್ತು. ನಮ್ಮ ಗುರು ಆ, ಮೋಹಿತ್ ಸರೇನೆ ಪ್ರತಿಯೊಬ್ಬರಿಗೂ ತಿದ್ದಿ ಆ್ಯಕ್ಟಿಂಗ್ ಅಂದರೆ ಏನು ಅಂತ ಹೇಳ್ಕೊಟ್ಟಿದ್ದೆ ಅವರು. ಸೊ ಇವತ್ತು ನಾನೇನೇ ನಾನು ಓದಿದ ಇಂಜಿನಿಯರಿಂಗು, ಮಾಡ್ತಿರೋದು ಆ್ಯಕ್ಟಿಂಗು. ಆ್ಯಸ್ ಅನ್ ಆರ್ಟಿಸ್ಟ್ ನನಗೊಂದು ಲೈಫ್ ಕೊಟ್ಟಿದ್ದಂದರೆ Mohit sir, thank you so much. And ನನ್ನ ಇಡೀ ತಂಡ, thank you so much. ಇವರೇ ನನ್ನ ಜರ್ನಿ ಫಸ್ಟ್ ಸ್ಟಾರ್ಟ್ ಆಗಿದೆ ನಾನು ಅಮೃತಾಂಜನ್ ಟೀಮ್ ಮೀಟ್ ಮಾಡಿದಾಗ. ಅದು ಅಷ್ಟು ವೈರಲ್ ಆಗಿದ್ದು ಎಲ್ಲ ನಿಮ್ಮಿಂದ. ಆ, ಪ್ರತಿಯೊಬ್ಬರಿಗೂ ಇಷ್ಟ ಆಗಿ ರಿಯಾಲಿಟಿ ಕನೆಕ್ಟ್ ಮಾಡಿಕೊಂಡು ಅದು ಒಂದಾದ್ಮೇಲೆ ಒಂದು ಒಂದು ಮಾಡಿದೆಲ್ಲಾನು ಮಿಲಿಯನ್ ಹೋಗಿದ್ ಕಾರಣ ನಮ್ಮ ಮೀಡಿಯಾ ಅವರು ಮತ್ತೆ ನಮ್ಮ ಆಡಿಯನ್ಸ್ ನಮ್ಮನ್ನ ಸಪೋರ್ಟ್ ಮಾಡಿದ್ದಕ್ಕೆ. ಪ್ರತಿ ಶಾರ್ಟ್ ಫಿಲಮ್ ಬಂದಾಗ ಒಂದಲ್ಲ ಒಂದು ಕಮೆಂಟ್ ಇರ್ತಿತ್ತು, ಆ, ಇಡೀ ತಂಡ ನೀವು ಯಾಕೆ ಒಂದು ಸಿನಿಮಾ ಮಾಡಬಾರ್ದು ಅಂತ ಹೇಳ್ತಿದ್ರು, ಇಷ್ಟು ಚೆನ್ನಾಗಿ ನಗಿಸ್ತೀರಾ ಅಂತ. ಇವತ್ತು ಅದನ್ನೆಲ್ಲ ಆ, ಅಷ್ಟು ಸಪೋರ್ಟ್ ಸಿಕ್ಕಿರೋದಕ್ಕೆ ಇವತ್ತೊಂದು ಅದ್ಭುತ ಸಿನಿಮಾ ಆಗಿದೆ. ಮ್, ಅಂದ್ರೆ ಎಲ್ಲರೂ ತುಂಬಾ ಎಫರ್ಟ್ ಹಾಕಿದೀವಿ, ಯಾರು ಫ್ಲೂಕ್ ಆಗಿ ಅವಾಗ ಫೈವ್ ಇಯರ್ಸ್ ಬ್ಯಾಕ್ ಅನ್ಸುತ್ತೆ ಟ್ವೆಂಟಿ ಫೈವ್ ಮಿಲಿಯನ್ ಹೋಯ್ತು, ಮತ್ತೆ ಮಾಡ್ತಿರೋದೆಲ್ಲ ಮಿಲಿಯನ್ ಹೋಗ್ತಾ ಇತ್ತು. ಬಟ್ ಒಂದು ಸಿನಿಮಾ ಅಂತ ಆಗಕ್ಕೆ ಇಷ್ಟು ದೊಡ್ಡ ಜರ್ನಿ ಆಯ್ತು ನಮ್ಗೆ, ಅಷ್ಟು ಈಸಿ ಏನು ಇರ್ಲಿಲ್ಲ. ಹೋಗಿದ ತಕ್ಷಣ ಬಂದ್ಬಿಟ್ಟು ಓ ಬನ್ನಿ ನಿಮ್ಮನ್ನ ಒಂದು ಸ್ಟಾರ್ ಮಾಡ್ತೀನಿ ಅಂತ ಯಾರು ನಮ್ಗೆ ಅಂದ್ರೆ ಹೊಸ ಟ್ಯಾಲೆಂಟ್ಗೆ ಏನು ಅಷ್ಟು ಸಪೋರ್ಟ್ ಸಿಕ್ಕಿರ್ಲಿಲ್ಲ. ಆ, ಏನೇ ನಾವು ಮುಂದೆ ಮಾಡ್ಕೊಂಡ್ ಬಂದಿದ್ವಿ, it's pure hard work ನಮ್ಮ ಮತ್ತೆ ನಮ್ಮ ಜನರ ಸಪೋರ್ಟ್ ಇಂದ ನಾವು ಇವತ್ತು ಸಿನಿಮಾ ರೆಡಿ ಆಗಿದೆ. ಇದೇ ಸಪೋರ್ಟ್ ನೀವು ನಮಗೆ ಶಾರ್ಟ್ ಫಿಲಮಲ್ಲಿ ಎಷ್ಟು ಸಪೋರ್ಟ್ ಮಾಡಿದ್ವಿ ಅಷ್ಟೇ ಸಪೋರ್ಟು ಪ್ರೀತಿ ಕೊಟ್ರೆ ಆ, ಖಂಡಿತ ಗ್ಯಾರಂಟಿ ನಾವು ಅಂದ್ರೆ ಶಾರ್ಟ್ ಫಿಲಮ್ ಅಲ್ಲಿ ನಾವು ಯಾವಾಗಲೂ ನಗಿಸ್ತಾ ಇದ್ವಿ. ಸಿನಿಮಾ ಅಂತ ಬಂದ್ರೆ ಎಲ್ಲ ಎಲಿಮೆಂಟ್ಸ್ ಇರಬೇಕಾಗಿರೋ ಕಾರಣ ಒಂದು ಎಮೋಷನ್ ಇದೆ, ಒಂದು ಫಾದರ್ ಸನ್ ಸೆಂಟಿಮೆಂಟ್ ಇದೆ, ಒಂದು ಫ್ಯಾಮಿಲಿ ಡ್ರಾಮಾ ಇದೆ. ಆ, ಭವ್ಯ ಮತ್ತೆ ಗೌರವದ ಒಂದು ಒಳ್ಳೆ, ಎಲ್ಲರೂ ಎಂಜಾಯ್ ಮಾಡ್ತಾರೆ ಕಪಲ್ಸ್, ಒಂದು ಒಳ್ಳೆ ಫ್ಯಾಮಿಲಿ ಡ್ರಾಮಾ ಇದೆ. ನಮ್ಮಿಬ್ಬರದು ತಗೊಂಡ್ರೆ ಒಂದು ಯೂತ್ ಕಂಟೆಂಟ್ ತರ ಒಂದು ಕ್ಯೂಟ್ ಲವ್ ಸ್ಟೋರಿ. ಈ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಮಧ್ಯೆ ಏನೇನು ಚಿಕ್ಕ ಚಿಕ್ಕ ಪೊಸೆಸಿವ್ನೆಸ್, ಗರ್ಲ್ ಜಗಳ ಆಡೋದಾಗ್ಲಿ ಇಂಥದ್ದಿದೆ. ಬಟ್ ಇಷ್ಟು ದಿನ ನಾನು ತುಂಬಾ ನಗಿಸ್ತಿದ್ದೆ, ಆ, ಜಾಸ್ತಿ ಜಾಸ್ತಿ ದೊಡ್ಡ ದೊಡ್ಡ ಡೈಲಾಗ್ ಇತ್ತು. ಬಟ್ ಸಿನಿಮಾದಲ್ಲಿ ಆ ಥರ ಇಲ್ಲ ನಂದು. ಸಟಲ್ ಆಗಿದೆ ತುಂಬಾ, ಆ, ಅಷ್ಟು ನಗ್ಸೋ ಪ್ರಯತ್ನ ಇಲ್ಲ. ಅಂದ್ರೆ ಎಮೋಷನ್ನು, ಸಿನಿಮಾಗೆ ಏನೇನು ಎಲಿಮೆಂಟ್ ಬೇಕು ಅದನ್ನ ಡಿಸೈನ್ ಮಾಡಿ ನಮ್ಮ ಮೋಹಿತ್ ಸರ್. ಒಂದು ಕ್ಯೂಟ್, ಅಂದ್ರೆ ಒಂದು ಮುಖದಲ್ಲಿ ಒಂದು ನಗು ಇರುತ್ತೆ, ಓಹ್ ಹಿಂಗ ಆಡ್ತಲ್ಲಪ್ಪ ಪೊಸೆಸಿವ್ ಆಗಿ ಅಂತ. ನನ್ನ ಕ್ಯಾರೆಕ್ಟರ್ ಹೆಸರು ಇದರಲ್ಲಿ ಉರಿ. ಪ್ರತಿ ಶಾರ್ಟ್ ಫಿಲಮ್ ಅಲ್ಲೂ ಏನಾದ್ರೂ ಒಂದು ವಿಚಿತ್ರ ಹೆಸರು ಇರುತ್ತೆ. ಇದರಲ್ಲಿ ನನ್ನ ಹೆಸರು ಉರಿ, ಊರ್ಮಿ ಆರಾಧನಾ.
ಉರಿ. ಓಕೆ, ಹಾ, ಉರಿ ಅಂದ್ರೆ ನೀವು ಅವ್ರು ನೋಡಿ ಆವಾಗ ಉರ್ಕೋತಾ ಇರ್ತೀರಾ ಅಂತ.
ಉರಿ. ಉರಿ ಉರಿ. ಹಾ, ಅವ್ನು ಮಾಡೋ ಕೆಲಸ ನಂಗೆ ಉರಿಯುತ್ತೆ, ಸೊ ಉರ್ಕೋತಾ ಇರ್ತೀನಿ. ಆ, ಆಮೇಲೆ ಕಾರ್ತಿಕ್ದು ಇನ್ನೊಂಥರ ಟ್ರ್ಯಾಕು. ಪ್ರತಿಯೊಬ್ಬರದ್ದು ತುಂಬಾ ಚೆನ್ನಾಗಿ ಬಂದಿದೆ. ಅಂದ್ರೆ ನಾವು ಹೇಳೋದು ಹೇಳ್ತೀವಿ, ನಮ್ಮ ಸಿನಿಮಾ ಅಲ್ವಾ, ಎಕ್ಸಾಮ್ ಬರ್ದಿದೀವಿ, ರಿಸಲ್ಟ್ ನೀವು ಕೊಡಬೇಕು. ಸೊ ನೀವು ಟ್ರೇಲರ್ ನೋಡಿದ್ದೀರಾ, ಈಗ ಎಮೋಷ್ನಲ್ ಸಾಂಗ್ ರಿಲೀಸ್ ಆಗಿದೆ, ಇವಾಗ ಪ್ರಮೋಷನ್ ಸಾಂಗ್ ಒಂದು ರಿಲೀಸ್ ಆಗಿದೆ. ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಪೇರೆಂಟ್ಸ್ ಕರ್ಕೊಂಡು, ನಿಮ್ಮ ಫ್ರೆಂಡ್ಸ್ ಕರ್ಕೊಂಡು ಇದೇ ಜಾನ್ವರಿ ತರ್ಟಿಯತ್ ಅಮೃತಾಂಜನ್ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ. Thank you,
ma'am ಗಿಳಿಮರಿ ಮಾತಾಡ್ದಂಗ ಅನ್ಸುತ್ತಲ್ಲ ಮ್ಯಾಮ್, ಅದೇ ಹೇಳ್ತಾ ಇದಾರೆ ಅಲ್ಲಿ ಪಟ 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 ಅಂತ. All the very best Payal, ಒಳ್ಳೇದಾಗ್ಲಿ.
thank you so much.
ಅಂಡ್ ಸುಧಾಕರ್ ತುಂಬಾ ಕ್ರಿಯೇಟಿವ್ ಅವರು, ಏನೇ ಒಂದು ಶಾರ್ಟ್ ಫಿಲ್ಮ್ ಮಾಡ್ಲಿ ಅಥವಾ ಕಾಂಟೆಂಟ್ ಮಾಡ್ಲಿ ಯಾವಾಗ್ಲೂ ಒಂದು ಕ್ರಿಯೇಟಿವಿಟಿ ತರ್ತೀರಿ. ಅಮೃತಾಂಜನ ದೊಡ್ಡ ರೆಸ್ಪಾನ್ಸಿಬಿಲಿಟಿ. ಸೊ ಏನ್ ಹೇಳ್ತೀರಿ ಟ್ರೈಲರ್ ಮೂಲಕ?
ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋ ಎಲ್ರಿಗೂ ಆ, ತುಂಬಾ thanks. Specially ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ, ನಮ್ಮ ಏರಿಯಾ ಫ್ರೆಂಡ್ಸ್ ಎಲ್ಲ. ಸೊ ಅವ್ರಿಗೂ ತುಂಬಾ thanks. ಜೊತೆಲಿ ಮೀಡಿಯಾದವ್ರಿಗೆ thanks. ಇನ್ನೊಂದು ಸ್ಪೆಷಲ್ thanks ಅಂದ್ರೆ ಮ್ಯಾಮ್ಗೆ. ಸೊ ಮ್ಯಾಮ್ ಹೇಳ್ದಂಗೆ ಟೆಂತ್ ಸ್ಟ್ಯಾಂಡರ್ಡ್ ಸ್ಕೂಲ್ ಡೇಗೆ ಬಂದಾಗ ಸರ್, ನಾನು ಯಾವ ಅವಾಗಿಂದನೂ ಆಸೆ ಸಿನಿಮಾ ಮಾಡಬೇಕು ಅಂತ. ಸರ್ ಈ ಥರ ಯಾರೋ ಅವ್ರ ಫ್ರೆಂಡ್ಸ್, ಸಿನಿಮಾ ಫ್ರೆಂಡ್ಸ್ ಬಂದಾಗೆಲ್ಲ ಪ್ರತಿ ಸಲ ಕೇಳೋರು, ಮ್ಯಾಮ್ ನಮ್ಮ ಹುಡುಗ ಚೆನ್ನಾಗಿ ಮಾಡ್ತಾನೆ, ಒಂದು ಚಾನ್ಸ್ ಕೊಡಿ. ಮ್ಯಾಮ್ ಅವಾಗ ಇಲ್ಲಪ್ಪ, ಫಸ್ಟ್ ಡಿಗ್ರಿ ಮಾಡಿಸಿ, ಸುಮ್ಮನೆ ಹೆಂಗೆ ಇದೆಲ್ಲ, ಆಮೇಲೆ ನೋಡೋಣ ಅಂತ ಹೇಳಿದ್ರು. Ma'am, it's a big day ಇವತ್ತು, ಯಾಕೆಂದ್ರೆ ಸೊ ಒಂದು ten years back, two thousand fourteen ನಾನು tenth standard. So ten years ಆಗಿದೆ. ಇವತ್ತು ನನ್ನ ನನ್ನ ಸಿನಿಮಾ, ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್ಗೆ ನೀವು ಬಂದಿರೋದು ಲೈಕ್ ಒಂದೇನೋ ಒಂದು ಅಚೀವ್ ಮಾಡಿದೆ, ಒಂದು ಚಿಕ್ಕ ಅಚೀವ್ಮೆಂಟ್ ಫೀಲ್ ಆಗ್ತಾ ಇದೆ ಮ್ಯಾಮ್. ಸೊ ಅವತ್ತು ನಿನ್ನೆ ನೀವು
ಮ್ಯಾಮ್ ಎಲ್ಲದರಲ್ಲೂ ಟಾಪರ್ ಅಂತೆ, ಮತ್ತೆ ಅವರು ಎಂಜಿನಿಯರಿಂಗ್ ತನಕ is a topper.
Ma'am ನಿನ್ನೆನೂ ಹೇಳ್ತಾ ಇದ್ರು ಸರ್ ಬಗ್ಗೆ. ಸೊ ಟೆಂತ್ ಸ್ಟ್ಯಾಂಡರ್ಡ್ ಅವ್ನ ಸ್ಕೂಲಲ್ಲಿ ಇದ್ದಾಗಲೇ ನೀವು ಅವನ ಬಗ್ಗೆ ಯಾವಾಗ್ಲೂ ಹೈಯಾಗಿ ಮಾತಾಡ್ತಾ ಇದ್ರಿ, ಹುಡುಗ ಏನೋ ಮಾಡ್ತಾನೆ ಅಂತ. ಸೊ ಅದೇನಂದ್ರೆ ಅವರು ಅವತ್ತಿಂದನೂ ಹಂಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಆಕ್ಚುಲಿ ನಾನು ಎಜುಕೇಶನ್ ಅವರೇ ಮಾಡಿಸಿದ್ದು. ಸೊ ಹುಡುಗ ಓದ್ತಾನೆ, ಹುಡುಗ ಆ ಎಜುಕೇಶನ್ ಹಾಳಾಗ್ಬಾರ್ದು ಅಂತ ಎಜುಕೇಶನ್ ಅವರೇ ಮಾಡಿಸಿದ್ದು. ಅದಾದ್ಮೇಲೆ ಎಜುಕೇಶನ್ ಎಲ್ಲ ಮುಗಿದ್ಮೇಲೆ ನಾನು ಹೋಗಿ ಲೈಕ್ ನಾನು ನೋಡಕ್ ತುಂಬಾ ಖರಾಬ್ ಆಗಿದ್ದೀನಿ ಏನಂತ, ನೋಡಕ್ ಗುಡ್ ಲುಕಿಂಗ್ ಅಲ್ಲ ಅಂತ, ಹೈಟು ವೆಯ್ಟು ಪರ್ಸನಾಲಿಟಿ ಇಲ್ಲ. ಬಟ್ ನಾನು ಹೋಗಿ ಏನ್ ಹೇಳ್ತಿದ್ದೆ ಅಂದ್ರೆ ಮ್ಯಾಮ್ ಸರ್ಗೆ, ಸರ್ ನಾನು ಟೆನ್ ಇಯರ್ಸ್ ಆಗೋದ್ರೊಳಗೆ ನಾನು ಒಬ್ಬ ಸೂಪರ್ ಸ್ಟಾರ್ ಆಗ್ಬೇಕು ಸರ್ ಕನ್ನಡಕ್ಕೆ, ನಾನು ಆ ತರ ಸಿನಿಮಾ ಮಾಡ್ಬೇಕು. ತ- ಬೇರೆ ನಾನ್ ಇವಾಗ ನಾನು ಯೋಚನೆ ಮಾಡ್ತೀನಿ, ಅವತ್ತು ನನ್ಗೆ ಯಾರಾದ್ರೂ ಆ ಥರದ್ರ ಒಬ್ಬ ಬಂದು ಹೇಳಿದ್ರೆ ಯಾರು ಒಳ್ಳೆ ತಿಕ್ಲ ಮಾತಾಡ್ದಂಗೆ ಮಾತಾಡ್ತಾನಲ್ಲ ಇವನು ಅಂತ ಅನ್ಸಿರೋದು. ಬಟ್ ಆದ್ರೂನು ನನ್ನ ನಂಬಿ ಫಸ್ಟ್ ಶಾರ್ಟ್ ಫಿಲಮ್ ಮಾಡೋಕ್ಕೂ ಅವರೇ ದುಡ್ಡು ಕೊಟ್ಟಿದ್ದು. ಸೊ ಅದು ಚೆನ್ನಾಗಿ ಮಾಡಿದ್ವಿ. ಅದಾದ್ಮೇಲೂ ಸಿನಿಮಾನು ಕೂಡ ಆ, ಆ, ಏನು ಅವ್ರ ಫ್ರೆಂಡ್ಸ್ ಅವ್ರನ್ನೆಲ್ಲ ಸೇರ್ಸ್ಕೊಂಡು ಇವತ್ತು ಈ ಶಾರ್ಟ್ ಫಿಲಮ್ ಟೀಮ್ನ ಸೊ ಇಷ್ಟು ವ್ಯೂಸ್ ಎಲ್ಲ ಕೊಟ್ಟಿದ್ರು, ಏನೇ ಇದ್ರು ಸಿನಿಮಾ ನಾವು ಹೊಸಬ್ರು. ಸೊ ನಮ್ಮನ್ನ ನಂಬಿ ಇವತ್ತು ಒಂದೂವರೆ ಕೋಟಿನ ಎರಡು ಕೋಟಿ ದುಡ್ಡು ಹಾಕೋದು ನೀರಲ್ಲಿ ದುಡ್ಡು ಹಾಕ್ದಂಗೆನೆ, ಅದು ವಾಪಸ್ ಎತ್ತುತ್ತೀವಿ ಅಂತ ಯಾ ಕಾನ್ಫಿಡೆಂಟ್ ಆಗಂತೂ ಇರಲ್ಲ. ಆದ್ರೂ ಆಯ್ತು, ನಮ್ಮ ನಮ್ಮ ಏರಿಯಾ ಹುಡುಗ, ನಮ್ಮ ಹುಡುಗ, ನನ್ನ ಸ್ಟೂಡೆಂಟು, ನಮ್ ನಮ್ಗೇನವ್ರು ರಿಲೇಷನ್ ಅಲ್ಲ, ಆ, ಏನಲ್ಲ, ಆದ್ರೂ ನನ್ನ ಸ್ಟೂಡೆಂಟು ಬೆಳಿಬೇಕು ಅಂತ ಏನ್ ಇವತ್ತೊಂದು ಸಿನಿಮಾ ಮಾಡಿದ್ದಾರೆ. ಸೊ ನಾನು ಅದಕ್ಕೆ ಜಾಸ್ತಿ ಎಲ್ಲೂ ನಿಮ್ ಬಗ್ಗೆ ಏನಕ್ಕೆ ಮಾತಾಡಲ್ಲ ಅಂದ್ರೆ, ನಾನು ಏನೋ ಒಂದು ಸಕ್ಸಸ್ ಮಾಡಿ ಏನೋ ಒಂದು ಸಾಧನೆ ಮಾಡಿ ನಿಮ್ಮ ಹೆಸರನ್ನ ಎತ್ತಿಡಿಬೇಕು ಅಂತ ಯಾವಾಗ್ಲೂ ಇದ್ ಮಾಡೋದು. ನಾನು ಅದಕ್ಕೆ ಎಲ್ಲೂ ಜಾಸ್ತಿ ನಿಮ್ ಬಗ್ಗೆ ಏನು ಎಲ್ಲೂ ಮಾತಾಡಲ್ಲ. So thank you so much sir. ಇನ್ನ ಇನ್ನ ಪ್ರಯತ್ನಗಳು ಇದ್ದೇ ಇರುತ್ತೆ. ಈ ಸಿನಿಮಾ ಸೋಲಿ ಗೆಲ್ಲಿ ಇನ್ನ ಮಾಡ್ತಾನೆ ಇರ್ತೀವಿ.
ಎಸ್
ಇನ್ನ ದೊಡ್ಡದಾಗಿ ನಾನು ಸಾಧನೆ ಮಾಡ್ತೀನಿ. ನಿಮ್ಮ ಹೆಸರನ್ನ ಮಾಕ್ಲಿ ಲೋಕೇಶ್ ಅಣ್ಣ ಅಂದ್ರೆ ಅಟ್ಲೀಸ್ಟ್ ಎಲ್ಲೋ ಒಂದ್ ಎರಡ್ ಕಡೆ ಕೇಳೋ ತರ ನಾನು ಮಾಡ್ತೀನಿ. ಆ, ನಾನೊಬ್ಬಂಗೆ ಅಂತಲ್ಲ, ನನ್ನ ಏರಿಯಾದಲ್ಲಿ ತುಂಬಾ ಜನ ಸ್ಟೂಡೆಂಟ್ಸ್ಗೆ ಸ್ಪೋರ್ಟ್ಸ್ ಆಗ್ಲಿ, ಕಲ್ಚರಲ್ ಆಗ್ಲಿ, ಯಾರೋ ಒಬ್ಬ ಏನೋ ಕ್ರಿಕೆಟ್ ಆಡ್ತಾನೆ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಎಸ್ ಎಸ್ ಗೊತ್ತಾಗ್ತದೆ
ನಂತರ ಒಂದ್ ನೂರು ಇನ್ನೂರು ಜನ ಸ್ಟೂಡೆಂಟ್ಸು ಫ್ರೀಯಾಗಿ ಓದಿದ್ದಾರೆ ನಮ್ಮ ಸ್ಕೂಲಲ್ಲಿ. ನಾನು ಒಬ್ಬ ಅಷ್ಟೇ ಅದರಲ್ಲಿ, ನಾನೇನ್ ಸ್ಪೆಷಲ್ ಅಲ್ಲ. ಅಷ್ಟ್ ಅದು ಓದಿರೋದ್ರಲ್ಲಿ ನಾನು ಒಬ್ಬ, ಏನೋ ಗೊತ್ತಿಲ್ಲ, ಆ, ಅವತ್ತಿನ ಹಂಗೆ ಸಪೋರ್ಟ್ ಮಾಡಿದ್ದಾರೆ.
ಸರ್. ನೀವು ಬನ್ನಿ ಸ್ಟೇಜ್ಗೆ, ಒಂದ್ ಸ್ವಲ್ಪ ಎಮೋಷನಲ್ ಆಗ್ತಿದಾರೆ, ಪ್ಲೀಸ್ ಬನ್ನಿ ಸರ್, ದಯಮಾಡಿ ವೇದಿಕೆಗೆ.
ಯಾರು ಎಲ್ಲ ಈಗ ಅವ್ರ ಫ್ರೆಂಡ್ ಸರ್ಕಲ್ ಅಲ್ಲಾಗ್ಲಿ, ಆ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಆಗ್ಲಿ, ನಮ್ಮ ಏರಿಯಾದಲ್ಲಿ ಆಗ್ಲಿ, ನನ್ಗೊಂದು ಬ್ಯಾಡ್ ಇಮೇಜ್ ಏನಂದ್ರೆ ಆಟಿಟ್ಯೂಡ್ ಜಾಸ್ತಿ ಇವನಿಗೆ, ಅಗ್ರೆಸಿವ್, ಎಲ್ಲಾದ್ರಲ್ಲೂ ಯಾರ ಮಾತು ಕೇಳಲ್ಲ, ದುರಹಂಕಾರ, ಇಷ್ಟೆಲ್ಲಾ ನೆಗೆಟಿವ್ಸ್ ಇಟ್ಕೊಂಡು ನನಗೆ ಸಪೋರ್ಟ್ ಮಾಡಿರೋದು. ನಾನೇನು ತುಂಬಾ ಒಳ್ಳೆ ಹುಡುಗನೂ ಅಲ್ಲ. ಈಗ ನಾಲ್ಕು ಜನ ಹೇಳಿ ಗುರು ಒಳ್ಳೆ ಹುಡುಗ ಅವನು ಸಪೋರ್ಟ್ ಮಾಡಿ ಅಂದ್ರೆ ಒಂದ್ ಅರ್ಥ. ನನ್ಗಿರೋ ಬ್ಯಾಡ್ ಬ್ಯಾಡ್ ಇಮೇಜ್ ನಮ್ಮ ಏರಿಯಾದಲ್ಲಿ ಯಾರಿಗೂ ಇಲ್ಲ, ಆದ್ರೂ ಸಪೋರ್ಟ್ ಮಾಡಿದ್ದಾರೆ. ಇಲ್ಲ ಇವನೇನೋ ಮಾಡ್ತಾನೆ ತಡೀರಪ್ಪ, ಒಂದ್ ಅವಕಾಶ ಕೊಟ್ಟು ನೋಡೋಣ ಅಂತ ಸಪೋರ್ಟ್ ಮಾಡಿದ್ದಾರೆ. I hope ಯಾವತ್ತಾದ್ರೂ ಒಂದ್ ದಿವಸ ಅದನ್ನ ಉಳ್ಸ್ಕೊಂತೀನಿ, ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಆ ಅಷ್ಟೇ ಅದನ್ನ ಹೇಳ್ತೀನಿ ಸರ್.
ಯಾವ ಏರಿಯಾ ನಿಮ್ದು?
ಮಾಕ್ಲಿ.
ಓಕೆ,
ಸೊ ಗೊತ್ತಿಲ್ಲ ಸರ್, ನೋಡೋಣ. I wish. So cinema ಬಗ್ಗೆ ಇಲ್ಲ, ಸಿನಿಮಾ ಬಗ್ಗೆ ಟ್ರೈಲರ್ ನೋಡಿದ್ರಲ್ಲ ಮ್ಯಾಮ್,
ಏ ನಿಮ್ ಪಾತ್ರದ ಹೆಸರು ಹೇಳ್ರಿ. ಅಲ್ಲ, ನಿಮ್ ಪಾತ್ರದ ಹೆಸರು ಹೇಳಿ.
ಡೈರೆಕ್ಟರ್ ಅವ್ರ ಹೆಸರು ಇಟ್ಕೊಂಡವ್ರೆ ಜೆ ಆರ್ ಎಂ ಅಂತ, ಅವ್ರು ಪ್ರಮೋಟ್ ಆಗ್ಬೇಕು ಅಂತ
ಓಕೆ,
ಜೆ ಆರ್ ಎಂ ಅಂತ ಅವ್ರ ಹೆಸರು ಇಟ್ಕೊಂಡಿದ್ದಾರೆ.
ಹಾ
ಬಟ್ ನಾನು ಅದೇ ಹೇಳ್ತೀನಿ, ಡೈರೆಕ್ಟರ್ ಸರ್ ಅಷ್ಟೇ, ನಿಮ್ಗೆ ಗೊತ್ತು ಕನ್ನಡದಲ್ಲಿ one of the YouTube contents ಅಲ್ಲೇ ಹೈಯೆಸ್ಟ್ ವ್ಯೂಸ್ ಇರುವಂತ ಡೈರೆಕ್ಟ್ರು. ಒಳ್ಳೆ ದುಡ್ಡು ದುಡಿತಾ ಇದ್ರು, ಆದ್ರೂ ಸಿನಿಮಾ ಮೇಲೆ ಅವ್ರಿಗೂ ಸ್ವಲ್ಪ ಹುಚ್ಚು ಜಾಸ್ತಿ. ಒಳ್ಳೆ ಲಕ್ಷಾಂತರ ರೂಪಾಯಿ ದುಡ್ಡು ದುಡಿಬೇಕಾದ್ರೆ ನಿಲ್ಸಿ, ಅದನ್ನ ಅಲ್ಲಿಗೆ ನಿಲ್ಸಿ ಸಿನಿಮಾ ಮಾಡೋಣ, ಸಿನಿಮಾ ಮಾಡೋಕ್ಕೋಸ್ಕರ ಬಂದಿದ್ದು ಅಂತ ಅವರೊಂದಷ್ಟು ಪರ್ಸನಲ್ ಸ್ಯಾಕ್ರಿಫೈಸಸ್ಗಳು ಮಾಡಿ ಸಿನಿಮಾ ಮಾಡಿದ್ದಾರೆ. ಸೊ ಕಿತ್ತಾಡ್ಕೊಂಡಿದೀವಿ, ಜಗಳಾಡಿದೀವಿ ಎಲ್ಲ ಸಿನಿಮಾಗೋಸ್ಕರ.
ವರ್ಷಾನ್ಗಟ್ಲೆ ಮಾತಾಡಿಲ್ಲ. ಆದ್ರೂ ಇವತ್ತು ಸರ್ ನಿಮ್ಗೊಂದು ಪ್ರಾಮಿಸ್ ಮಾಡಿದ್ದೆ ನಿಮ್ಗೆ ಸಿನಿಮಾ ಒಪ್ಪಿಸ್ಕೊಬೇಕಾದ್ರೆ, ಸರ್ ನಿಮ್ ಏನ್ ಬೇಕೋ ನೀವು ಮಾಡಿ ಸರ್, ಒಂದ್ ಸಿನಿಮಾ ಒಳ್ಳೆ ಸಿನಿಮಾ ಮಾಡಕ್ಕೆ ನಾನು ಸಪೋರ್ಟ್ ಮಾಡ್ಕೊಡ್ತೀನಿ ನಮ್ ಕಡೆಯಿಂದ ಅಂತ ಕೇಳಿದೆ. ಎಲ್ಲ ಸಣ್ಣ ಪುಟ್ಟ ತಪ್ಪುಗಳು ಆಗಿರುತ್ತೆ, ಬಟ್ ಒಂದ್ ಸಿನಿಮಾ ಅಂತೂ ಮಾಡಿದೀವಿ ಸರ್. ನನ್ ನನಗೆ ವೆರಿ ಕಾನ್ಫಿಡೆಂಟ್ ಇದೆ ಸರ್, ಸಿನಿಮಾ ಥಿಯೇಟರ್ ಅಲ್ಲಿ ಓಡಿಲ್ಲ ಅಂದ್ರೂ ನಾನು ಹೇಳೋದು ಅಂದ್ರೆ ಜನಗಳನ್ನ ಕರ್ಸ್ಕೊಳಕ್ ಆಗದೆ ನಾವು ಸೋತ್ರೆ ಓ ಟಿ ಟಿ ಬಂದ್ಮೇಲೆ ನನ್ಗಂತೂ ಒಳ್ಳೆ ಹೆಸರು ಬರುತ್ತೆ ಈ ಸಿನಿಮಾದಿಂದ, ನಿಮ್ಗೂ ಒಳ್ಳೆ ಹೆಸರು ಬರುತ್ತೆ. So thank you sir, thank you so much. And ಇನ್ನ ಗೌರವ್, ಕಾರ್ತಿಕ್, ಅವ್ರ ಬಗ್ಗೆನೂ ಹೇಳಲೇಬೇಕು. ಯಾಕೆಂದ್ರೆ ಗೌರವ್ ಆಲ್ ಕಾರ್ತಿಕ್ ಆಲ್ರೆಡಿ ಒಂದು ಸಿನಿಮಾ ಹೀರೋ ಆಗಿ ಮಾಡ್ತಾ ಇದ್ದ. ನಾನು ಸಿನಿಮಾ ಸ್ಟಾರ್ಟ್ ಮಾಡ್ಬೇಕಾದ್ರೆ ಗೌರವ್ ಆಲ್ರೆಡಿ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾ ಇದ್ದ. ಆದ್ರೂ ಒಂದ್ ಟೀಮ್ ಅವ್ರು ಡೈರೆಕ್ಟರ್ ಮೇಲೆ ಇರೋ ರೆಸ್ಪೆಕ್ಟು ಇಲ್ಲ ನಮ್ ಎಲ್ಲ ಸೇರಿ ಒಂದ್ ಸಿನಿಮಾ ಮಾಡ್ಬೇಕು ಅಂತಾನೋ ಏನೋ, ಇವಾಗ ನಾನೇ ನಂತರ ಗೌರವ್ ತರ ಇದ್ದು ನಾನಿದ್ದು ಸುಧಾಕರ್ ಪಕ್ಕ ನಾನ್ ಸೈಡ್ ಆಕ್ಟಿಂಗ್ ಮಾಡ್ಬೇಕಂದ್ರೆ ನಾನ್ ಮಾಡ್ತಿರ್ಲಿಲ್ಲ ಗುರು, ಸರಿನಾ? ಸೊ ಬಟ್ ಅದೇ ನೀನು ಆ, ಕಲೆ ಮೇಲೆ ಇಟ್ಟಿರೋ ರೆಸ್ಪೆಕ್ಟು, ನೀನಾಗ್ಲಿ ಕಾರ್ತಿಕ್ ಆಗ್ಲಿ, ಅವ್ನು ಆಲ್ರೆಡಿ ಒಂದ್ ಸಿನಿಮಾ ಹೀರೋ ಮಾಡಿದ್ರು ಕೂಡ ಓಕೆ ಎಲ್ಲ ಈಕ್ವಲ್ ಆಗಿ ಇದೆ ಕ್ಯಾರೆಕ್ಟರ್ಸ್. ಆದ್ರೂ ಎಲ್ಲ ಹೀರೋಯಿನ್ ಆ ಫಾದರ್ ಎಮೋಷನ್ಸ್ ಅಂತ ಬಂದಾಗ ಒಂದ್ ಸ್ವಲ್ಪ ಹೈಲೈಟ್ ಆಗ್ಬೋದು, ಬಿಟ್ರೆ ಎಲ್ಲಾ ಕ್ಯಾರೆಕ್ಟರ್ಸ್ ಈಕ್ವಲ್ ಆಗಿ ಇರುತ್ತೆ. ಸೊ ಕಾರ್ತಿಕ್ಗೆ ಗೌರವ್ಗೆ ಸ್ಪೆಷಲಿ ತುಂಬಾ thanks Karthik, Gaurav. So ನಿಮ್ಗೆ ಹೇಳಿದೆ ನಿಮ್ಗೂ ಒಳ್ಳೆ ಕ್ಯಾರೆಕ್ಟರ್ಸ್ ಇರುತ್ತೆ ಗುರು, ಎಲ್ಲೂ ಮೋಸ ಆಗಲ್ಲ ಅಂತ ನಿಮ್ಗೂ ಆ ಕಾನ್ಫಿಡೆನ್ಸ್ ಇದೆ ಅನ್ಕೊಂತೀನಿ. ಸಿನಿಮಾ ಆಚೆ ಬಂದ್ಮೇಲೆ ಎಲ್ರಿಗೂ ಈಕ್ವಲ್ ಆಗಿ ಹೆಸರು ಬರುತ್ತೆ. ಸೊ ಯಾಕೆಂದ್ರೆ ನಾನು ಡೈರೆಕ್ಟರ್ ಸರ್ಗೆ ಹೇಳಿದ್ದೆ ಅದು ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಒಂದ್ ಒಬ್ರ ಮೇಲೆ ಮಾಡ್ಬೇಡಿ ಸರ್, ಎಲ್ರು ಒಂದು ಟೀಮ್ ಫನ್, ಒಂದು ಫ್ರೆಂಡ್ಸ್ ಸಿನಿಮಾ ಎಲ್ಲ ಹೆಂಗಿತ್ತು ಶರಣು ಮಾಸ್ಟರ್ ಸರ್ ಅವರೆಲ್ಲ ಮಾಡ್ಬೇಕಾದ್ರೆ ಆ ತರನೇ ಮಾಡಿ ಅಂತಾನೆ ಸರ್ಗೆ ಹೇಳಿದ್ದೆ. ಸರ್ ಹಂಗೆ ಮಾಡಿದ್ದಾರೆ. So thank you so much ಎಲ್ರಿಗೂ. ನಮ್ಮ ಟೆಕ್ನಿಷಿಯನ್ಸ್ ಮತ್ತೆ thanks ಹೇಳ್ಬೇಕು. Cameraman Suman sir, editor Kiran sir, Raghavendra ಅವ್ರ ಮ್ಯೂಸಿಕ್, ಅವತಾರ್ ಮೀಡಿಯಸ್, ಮತ್ತೆ ಸುಪ್ರೀತ್ ಆಗ್ಲಿ, ಚೇತನ್ ಸರ್ ಆಗ್ಲಿ, ಅಜೇಂದ್ರ, ಎಲ್ಲ ನಮ್ಮ ಇಡೀ ಟೀಮ್ ಯಾರ್ಯಾರು ಆರ್ಟಿಸ್ಟ್ಗಳಿದ್ದಾರೆ ಅವರ ಎಲ್ರಿಗೂ thanks. And Mahendra Mahendra ಬಾ ಮಹೇಂದ್ರ ಮಹೇಂದ್ರ ಡೈರೆಕ್ಷನ್ಸ್ ಮಾಡ್ತಾ ಇದಾರಲ್ಲ, ಅದನ್ನ ತೆಲುಗು ತಮಿಳ್ಗೆ ಡಬ್ ಮಾಡ್ತಾ ಇದಾರೆ. ಎಲ್ಲ ಅಲ್ಲೂ ಕೂಡ ಟೂ ತ್ರೀ ಮಿಲಿಯನ್ಸ್ ಮಿನಿಮಮ್ ಓಡ್ತಾ ಇದೆ. ಸೊ ಕನ್ನಡನ ಬೇರೆ ಸ್ಟೇಟ್ ಅಲ್ಲೂ ಕೂಡ ಇವರು ಇನ್ನ ಮುಂದೆ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ಆದಷ್ಟು ಬೇಗ ಮಹೇಂದ್ರ ಆಗ್ಲಿ, ಅಮಿತ್ ರಾಜ್ ಆಗ್ಲಿ, ಹೇಮಂತ್ ಆಗ್ಲಿ, ಸುಮನ್ ಸರ್ ಆಗ್ಲಿ, ಸುಮನ್ ಸರ್ ಎಲ್ಲರೂ ಸ್ಕ್ರಿಪ್ಟ್ ಮಾಡ್ತಾ ಇದ್ದಾರೆ. ಇನ್ನೊಂದ್ ಎರಡ್ ಮೂರ್ ವರ್ಷದಲ್ಲಿ ನನ್ನ ಟೀಮ್ ಇಂದ, ನಾನ್ ಸಿನಿಮಾ ಮಾಡಿ ಟೀಮ್ ಇಂದ ಐದಾರು ಜನ ಡೈರೆಕ್ಟರ್ಗಳು ಇನ್ ಎರಡ್ ಮೂರ್ ವರ್ಷದಲ್ಲಿ ಸಿನಿಮಾ ಮಾಡ್ತಾರೆ. ಸೊ ನಂಗೆ ತುಂಬಾ ಖುಷಿ ಇದೆ. Thank you Mahendra, ಎಲ್ರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ. ದಯವಿಟ್ಟು ಜಯಂತ್ ಈ ಟ್ರೈಲರ್ ನೋಡಿದೀರಾ, ನಿಮಗೆ ಇಷ್ಟ ಆದ್ರೆ ಮಾತ್ರ, ಟ್ರೈಲರ್ ಇಲ್ಲ ಹುಡುಗರ ಹತ್ರ ಪೊಟೆನ್ಶಿಯಲ್ ಇದೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸಿದ್ರೆ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ. ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಗ್ರೂಪ್ಸ್ ಅಲ್ಲೆಲ್ಲ ಶೇರ್ ಮಾಡಿ, ಸಿನಿಮಾ ಚೆನ್ನಾಗಾಗುತ್ತೆ. Thank you so much.
ಈ ಹುಡುಗನ್ನ ದಿನ ನೋಡ್ತಿದ್ನ, ನಾನು ಮರ್ತೇ ಬಿಟ್ನಲ್ಲ ಅಂತ ಅನ್ನಿಸ್ತು. I am very sorry, ನಾನು ನಿಮ್ಮನ್ನ ತುಂಬಾ ಮೆಚ್ಕೊಂಡಿದ್ದೀನಿ. ನನಗೆ ಇಲ್ಲಿ ಬಂದಾಗ ಅರೆ ಈ ಹುಡುಗ ನನಗೆ ಗೊತ್ತಲ್ಲ, ನಿನ್ನೆ ಬಂದಿದ್ರಲ್ಲ, ಅಯ್ಯೋ ಇವಳಲ್ವಾ ಅಂತ ಅನ್ನಿಸ್ಬಿಡ್ತು. I am very sorry ಅಮ್ಮ. ಆಯ್ತಾ, ಈಗ ನನಗೆ ಎಲ್ಲ ನಾನು ರಿಕಲೆಕ್ಟ್ ಮಾಡ್ಕೊಂಡೆ.
ನೀವೆಲ್ಲ ಅತ್ಯಂತ ಟ್ಯಾಲೆಂಟೆಡ್ ಗೊತ್ತಾ ಎಲ್ಲರಿಗೂ. ಸುಧಾಕರ್, ನಿನ್ನೆ ನಿಮ್ಮ ಸಾಂಗು ನಾನು ಎಮೋಷನಲ್ ಸಾಂಗ್ ನೋಡಿದ್ದೆ. ನೀವೆಲ್ಲ ಬಹಳ ಅದ್ಭುತವಾಗಿ ಮಾಡಿದ್ದೀರಾ. ಅಂಡ್ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಪ್ರತಿಭೆ ಎಲ್ಲಿರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ನಾವೆಲ್ಲ ಬಂದಾಗ, ನಾನು ಇಂಡಸ್ಟ್ರಿಗೆ ಬಂದೇ ಒಂದು ಆ, ಎಪ್ಪತ್ತು ಮೂರರಲ್ಲಿ ಬಂದಿರತಕ್ಕಂಥದ್ದು, ಐವತ್ತು ಎರಡು ಐವತ್ಮೂರು ವರ್ಷ ಆಗಿದೆ. ಐವತ್ತ್ ಮೂರು ವರ್ಷದ ಹಿಂದೆ ಈ ರೀತಿಯಾದಂಥ ಯಾವುದೇ ಆ, ಒಂದು ನಡೆ ಇರಲಿಲ್ಲ. ಇಲ್ಲಿ ನಿಮ್ಗಿರುವಂಥ ಚಾಲೆಂಜಸ್ಸು, ಸೆಲ್ಫ್ ಕಾನ್ಫಿಡೆನ್ಸು, ನಿಮ್ಮಲ್ಲಿರೋ ಪ್ರತಿಭೆಯನ್ನ ನೀವೇ ಹೊರಗೆ ಹಾಕಿ ಆ, ಅವುಗಳನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಿದೆ ಅಲ್ಲ, ಬಹಳ ಖುಷಿಯಾಗತ್ತೆ. ನನಗೆ ಲೋಕೇಶ್ ಅವ್ರ ಬಗ್ಗೆ ಅಪಾರ ಗೌರವ ಏನಂತಂದ್ರೆ, ಈ ಥರ ಮಕ್ಕಳನ್ನ, ಅವರ ಶಾಲೆಯಲ್ಲಿ ಓದಿರೋ ಮಕ್ಕಳು ಯಾರೇ ಇರಲಿ ಅಥವಾ ಯಾವುದೇ ಪ್ರತಿಭೆಗಳು ಕಂಡಾಗ ಅವ್ರನ್ನ ಪ್ರೋತ್ಸಾಹಿಸೋ ರೀತಿ ಇದೆ ನೋಡಿ. ಈ ಥರದವರು ನಮಗೆ ಬೇಕಾಗಿದ್ದಾರೆ, ಉದ್ಯಮಕ್ಕೆ ಬೇಕಾಗಿದ್ದಾರೆ. ಲೋಕೇಶ್ ಸರ್, ನೀವು ನಮ್ಗೆ ಮನೆ ಕೊಟ್ರಿ ಅಥವಾ ನಮ್ಗೆ ನಮ್ಗೆ ಅತ್ಯಂತ ಆತ್ಮೀಯರು ಅಂತ ನಾನು ನಿಮ್ಗೆ ಹೇಳ್ತಿಲ್ಲ, ಜೆನ್ಯೂನ್ ಆಗಿ ಹೇಳ್ತೀನಿ. ನೀವು ಮಾಡಿರೋ ಕೆಲಸ ಸಾಧಾರಣದ ಕೆಲಸ ಅಲ್ಲ, ನಿಜ ಸರ್, ಸಾಧಾರಣದ ಕೆಲಸ ಅಲ್ಲ. ಈ ರೀತಿಯಾದಂತ ತಮ್ಮ ಪ್ರೋತ್ಸಾಹ ನೀವು ಮಾಡ್ತಾನೆ ಇದ್ದೀರಾ, ಇನ್ನೂ ಮಾಡಿ. ವಿಜಯ್ ಕುಮಾರ್ ಅವ್ರಿಗೂ ಕೂಡ ಮತ್ತು ತಮ್ಮ ಪಾರ್ಟ್ನರ್ಸ್ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಖಂಡಿತವಾಗ್ಲೂ ಈ ಚಿತ್ರ ಸರ್, ಮಾಧ್ಯಮದ ನನ್ನೆಲ್ಲ ಮಿತ್ರರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇವತ್ತು ನಮಗೆ ಜನಕ್ಕೂ ಬೇಕಾಗಿರ್ತಕ್ಕಂಥದ್ದು ಆ, ಈ ತರದ ಒಂದು ಲಘು ಕಾಮಿಡಿ ಬೇಕಾಗಿದೆ. ಜೀವನದಲ್ಲಿ ನಕ್ಕು ನಲಿದು ಥಿಯೇಟ್ರಿಂದ ಹೊರಗಡೆ ಹೋಗಿ ನೆಮ್ಮದಿಯಾಗಿ ಒಂದ್ ಎರಡು ಗಂಟೆ ಎರಡೂವರೆ ಗಂಟೆ ಕಾಲ ಕಳೆದಿದ್ದೀವಿ ಎನ್ನುವಂಥ ಆ ನೆಮ್ಮದಿಯನ್ನ ಯಾರು ಕೊಡ್ತಾರೋ ಅದು ಅವ್ರಿಗೆ ಬಹಳ ಇಷ್ಟ ಆಗತ್ತೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಮೂವತ್ತಕ್ಕೆ ಬಹುಶಃ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾರೆ ಅಂತ ನಾನು ದೇವ್ರಲ್ಲಿ ಕೇಳ್ಕೊಳ್ತೀನಿ. ಒಳ್ಳೇದಾಗುತ್ತೆ, ಯಾಕೆಂದ್ರೆ ಟ್ಯಾಲೆಂಟನ್ನ, ನಿಜವಾದ ಪ್ರತಿಭೆಯನ್ನ ನಮ್ಮ ಜನರು ಸ್ವೀಕರಿಸಿದ್ದಾರೆ. ಅದಕ್ಕೆ ಅನೇಕ ಉದಾಹರಣೆಗಳಿದೆ. ಒಳ್ಳೆಯ ಸಿನಿಮಾ ಬಂದಾಗ ಒಂದು ಹೊಸ ಪ್ರತಿಭೆಗಳನ್ನ ಅದು ಅವ್ರು ಗುರುತಿಸಿದ್ದಾರೆ, ಪ್ರೋತ್ಸಾಹಿಸಿದ್ದಾರೆ. ಜನ ನಿಮ್ಮನ್ನೂ ಕೂಡ, ಈ ಚಿತ್ರವನ್ನು ಕೂಡ ಪ್ರೋತ್ಸಾಹಿಸ್ತಾರೆ. ನೀವೆಲ್ಲರೂ ಕೂಡ ಮುಂದೆ ಬಹಳ ದೊಡ್ಡ ನಿರ್ದೇಶಕರು, ಬಹಳ ದೊಡ್ಡ ಹೀರೋಗಳಾಗಿ, ಬಹಳ ದೊಡ್ಡ ಟೆಕ್ನಿಷಿಯನ್ಗಳಾಗಿ, ಸಂಗೀತಗಾರರಾಗಿ, ಎಲ್ಲಾ ರೀತಿಯಲ್ಲೂ ಕೂಡ ದೊಡ್ಡವರಾಗಿ ಬೆಳೀರಿ ಅಂತ ಹೇಳಿ ನಾನು ನಿಜವಾಗ್ಲೂ ಹೃದಯ ತುಂಬಿ ಹಾರೈಸ್ತೇನೆ. ಲೋಕೇಶ್ ಅವ್ರಿಗೆ ಒಳ್ಳೇದಾಗ್ಲಿ ಸರ್.
ಹೇಳ್ತಾರೆ ನಮ್ಮಲ್ಲಿ ಸ್ಟಾರ್ಸ್ ಇಲ್ಲ, ಸ್ಟಾರ್ಸ್ ಇಲ್ಲ ಅಂತ. ಎಲ್ಲರೂ ಸ್ಟಾರ್ಗಳೇ, ಸೋಷಿಯಲ್ ಮೀಡಿಯಾ ಸ್ಟಾರ್ಸ್. ಸುಮ್ನೆ ಹೇಳೋದು ಮ್ಯಾಮ್. ಮತ್ತೆ ಅವ್ರು ಹೇಳೋದು ನೋಡಿ, ನನ್ ಗುಡ್ ಲುಕಿಂಗ್ ಇಲ್ಲ ಅಂತ. ಅದಕ್ಕಿಂತ ಚೆನ್ನಾಗಿರ್ಬೇಕಾ ಮ್ಯಾಮ್? ಸುಮ್ನೆ.
ಸರ್, ಆ, ಸುಧಾಕರ ಆತ ಹೀಗ್ ನೋಡಿದಾಗ ಅವ್ರಿಗನ್ಸಿರ್ಬೋದು, ಬಟ್ ಆತ ಸ್ಕ್ರೀನ್ ನಲ್ಲಿ ತುಂಬಾ photogenic and one very good actor.
ಹಾ. ಹಾ, ಸ್ಕ್ರೀನ್ ಅಲ್ಲಿ.
ಅವರ ಮಿತಿ ಅವ್ರಿಗೆ ಗೊತ್ತಿದೆ, ಅದನ್ನ ಹೇಗ್ ಮ್ಯಾನೇಜ್ ಮಾಡ್ಬೇಕು ಅಂತ ಗೊತ್ತಿದೆ. ಸುಂದರವಾಗಿ ಇವಾಗ ಬೇಕಾಗಿಲ್ಲ, ಪಾತ್ರಕ್ಕೆ ಹೊಂದಾಣಿಕೆ ಮಾತ್ರ ಬೇಕಾಗಿದೆ.
Yes ma'am.
ಒಳ್ಳೇದಾಗಿ.
ಎಸ್ ಸರ್, ನಿಮ್ ಕನಸಿನ ಕೂಸು ಅಮೃತ ಅಂಜನ್ ಮೋಸ್ಟ್ಲಿ ಇರಲ್ಲ ನಿಮ್ ಮಕ್ಕಳೇ ಇವಾಗ. ಏನ್ ಹೇಳ್ತೀರಿ ಸಿನಿಮಾ ಬಗ್ಗೆ?
ಇಲ್ಲ ಮೇಡಮ್, ನನ್ನ ಕನ್ಸಿನ ಕೂಸಲ್ಲ ಅದು. ಆ, ಅದು ಇದು ಇದಕ್ಕೆ ಕಾರಣ ಜ- ಜಯರಾಮ್. ಯಾಕಂದ್ರೆ ಆಮೇಲೆ ಮೂವಿ ರಿಲೀಸ್ ಮೀನ್ ನಾವೇನಾದ್ರು ಮಾಡ್ಲಿಕ್ಕೆ ಕಾರಣ ಜಯಮಾಲ ಮೇಡಮ್. ಅವತ್ತು ಟೆಂತಲ್ಲಿ ಅವ್ನು ಕರ್ಕೊಂಡ್ಬಂದು ಎದ್ರ ಮೇಲೆ ಕೈ ಹಾಕ್ಬಿಡು, ಒಳ್ಳೆ ಆಕ್ಟರ್ ಆಗ್ತಾ ಅಂತ ಹೇಳಿಲ್ಲ ಅಂದಿದ್ರೆ ಅವನು ಮೂವಿ ಬಗ್ಗೆ ಇಂಟ್ರೆಸ್ಟ್ ಮಾಡ್ತಿರ್ಲಿಲ್ಲ. ಮತ್ತೆ ನನ್ನ ಹತ್ರ ಬಂದ್ಬಿಟ್ಟು ಅವ್ನು ಕೇಳ್ತಾನೆ ಇರ್ಲಿಲ್ಲ. ಕಾರಣ ಇವರೇ. ಬಟ್ ಅವಾಗಿಂದನೂ ಅವನಿಗೆ ತುಂಬಾ ಪ್ಯಾಷನ್ ಅವನಿಗೆ. ಅವ್ನು ಪಿ ಯು ಸಿ ಆದ್ಮೇಲೆ ಸರ್ ಮೂವಿಗೆ ಹೋಗ್ತೀನಿ ಅಂತ. ಆಮೇಲೆ ಯಾವುದೋ ಕಿರಿಕ್ ಪಾರ್ಟಿಗೆ ಸರ್ ಇನ್ನು ಇದು ಏನೋ ನನ್ನ ಕರೆಯಕ್ಕೆ ಬಂದಿದ್ದಾರೆ ಅಂತ. ಸೊ ನಾನು ಹೇಳಿದೆ, ಸಿ ಮೂವಿಗೆಲ್ಲ ಹೋಗ್ಬೇಕಂದ್ರೆ ಇನ್ನು ಸ್ವಲ್ಪ ಬೆಳಿಬೇಕು, ಸ್ವಲ್ಪ ನೋಡ್ಲಿಕ್ಕೆ ಸ್ವಲ್ಪ ಹೀರೋ ಥರ ಕಾಣಬೇಕು, ತುಂಬಾ ಪೀಸ್ ಆದ್ರೆ ಆಯ್ತಾ, ಸುಮ್ಮನೆ ಸಣ್ಣಕ್ಕಿದ್ದ ಸ್ವಲ್ಪ ಬಾಡಿ ಬೆಳೆಸ್ಕೋಬೇಕು, ಬಿಡು ಟೈಮ್ ಬರುತ್ತೆ, ಡಿಗ್ರಿ ಮುಗಿಸು, ಡಿಗ್ರಿ ಆದ್ಮೇಲೆ ಇದ್ದೇ ಇರತ್ತೆ ಟೈಮು ಅಂತ. ಸೊ ಆಮೇಲೆ ಅದಕ್ಕೆ ಅದಕ್ಕೆ ಮಧ್ಯಾಹ್ನ ಏನೋ ನನ್ನ ಮಾತು ಕೇಳಿದಾಗ ಯಾವುದೋ ಎಸ್ ಆರ್ ಯಾವುದೋ ಒಂದು ಮೂವಿಗೆ ಹೋಗ್ಬಿಟ್ಟು ಆ, ಏನೋ ಒಂದು ಸಾವಿರ ಜನ ಏನೋ ಇದಕ್ಕೆ ಬಂದಿದ್ರಂತೆ, ಅದ್ರಲ್ಲಿ ಒಂದು ಸೆಲೆಕ್ಟ್ ಆಗಿ ಒಂದು ಪಾಟು ಮಾಡ್ದ. ಬಟ್ ಅವನಿಗೆ ಅವ್ನ ಟ್ಯಾಲೆಂಟ್, ಅವನು ಏನೇ ಸಣ್ಣಕ್ಕಿದ್ರು ಅವಾಗ ಏನೇ ಗುಡ್ಲಿಕ್ಕೆ ಅವಾಗ ಗುಡ್ಲಿಕ್ಕೆ ಇರ್ಲಿಲ್ಲ, ಅದು ಅದು ಫ್ಯಾಕ್ಟ್ ಅದು. ಈಗ ಕ್ಯಾಮ್ರಾ ಮುಂದೆ ತುಂಬಾ ಚೆನ್ನಾಗಿ ಕಾಣ್ತಾನೆ. ಬಟ್ ಅವಾಗ ನಾನು ಅವನ ಹೆಂಗ್ ನಂಬೇಕು ಹೇಳಿ, ಇವ್ನು ಹೆಂಗಪ್ಪ ಹೀರೋ ಮಾಡೋದು ಅಂತ. ಅವ್ನು ಹೇಳ್ದಂಗೆ ತುಂಬಾ ಹೊರಟ. ಅವನ ಜೊತೆ ಇವ್ನು ಇವನ್ಗೂ ಹೋಗಿ ಇವನ್ನೇನು ಹಾಕೊಂತಿದ್ಯಾ, ನಿಂಗೆ ಬುದ್ಧಿ ಬೇಡವಾ ಮಾತಿಗೆ ಮುಂಚೆ ಎಲ್ಲರೂ ಅದು ಹೇಳೋದು. ನಾನು ಅದಕ್ಕೆ ಒಬ್ರಿಗೊಂದು ಮೂವಿ ಮಾಡ್ತೀನಿ ಅಂತ ಹೇಳಿಲ್ಲ ನಾನು. ಯಾರು ಪ್ರೊಡ್ಯೂಸರ್? ನನ್ನ ಪ್ರೊಡ್ಯೂಸರ್ ನಾನು ಒಬ್ಬನೇ ಅಲ್ಲ.
ಇವಾಗ ಹೇಳ್ಬೋದು ಬಿಡಿ ಸರ್ ನೀವು.
ಆ, ಅಲ್ಲಲ್ಲ, ಇಲ್ಲ. ಆಮೇಲೆ ಇನ್ನೊಂದು ಏನಂದ್ರೆ ಪ್ರೊಡ್ಯೂಸರ್ ನಾನು ಒಬ್ಬನೇ ಇಲ್ಲ. ಏನಾಗುತ್ತೆ, ಅವ್ನು ಮೂವಿ ಮಾಡ್ಬೇಕು ಅಂತ ಬಂದಾಗ ಸರಿ ಏನ್ ಮಾಡೋದು, ಪ್ರೊಡ್ಯೂಸರ್ ಹುಡುಕಿದ್ವಿ, ಯಾರೂ ಸಿಕ್ಕಿಲ್ಲ. ಸರಿ ಬಿಡು, ಆಯ್ತು ಬಿಡು, ನಾವು ಒಂದು ಹತ್ತು ಜನ ಪ್ರೊಡ್ಯೂಸರು ಒಂದು ಹತ್ತು ಲಕ್ಷ ಹಾಕ್ಬಿಟ್ಟು ಒಂದು ಒಂದ್ ಸಿ ಆರ್ ತಾನೇ ಮಾಡೋಣ ಅಂದ್ಬಿಟ್ಟು ಒಂದು ಹತ್ತು ಜನ ಹುಡುಕಿದ್ದೆ ನಾನು. ಹತ್ತು ಜನ ರೆಡಿ ಆಗಿರೋ ಹತ್ತು ಲಕ್ಷ ಹಾಕಲಿಕ್ಕೆ. ಅವಾಗ ನನ್ನ ಫ್ರೆಂಡ್ ವಿಜಯ್ ಕುಮಾರ್ ಅಂತ, ಇನ್ನೂ ಬಂದಿಲ್ಲ ಅನ್ಸತ್ತೆ ಅವರು. ಹಾ, ಅವ್ರು ಬಂದ್ಬಿಟ್ಟು ಬಿಡು ಹಣ ಏನಕ್ಕೆ ಅವ್ರನ್ನ ಕೇಳೋಣ, ನಾನೊಂದು ಐವತ್ತು ಹಾಕ್ತೀನಿ, ಇನ್ನೊಂದು ಐವತ್ತು ಹಾಕ್ತೀನಿ ಅಂದ್ರು. ಅದ್ರಲ್ಲಿ ಇನ್ನೊಬ್ರು ಕವೀಶ್ ಅಂತ ಅವ್ರು ಇಲ್ಲೇ ಇಲ್ಲೇ ಇದ್ದಾರೆ, ಅವ್ರೊಂದು ಸ್ವಲ್ಪ ಹಾಕಿದ್ರು. ಸೊ ಮೂರು ಜನ ಸೇರಿದ್ದು ಇದು ಇದಾಯ್ತು, ಫಾರ್ಮ್ ಆಯ್ತು. ಅಲ್ಲಿಗೆ ಬಂದು ಸರಿ ಮೂವಿ ಬಂದಾಗ ನನ್ಗೆ ಹೇಳ್ಕೊಳ್ಲಿಕ್ಕೆ, ಸಿ ನಾನು ಮೂವಿ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೊರಗಡೆ ಹೇಳ್ಕೊಳ್ಲಿಕ್ಕೆ ನನ್ಗೊಂಥರ, ನಾನು ಮೂವಿ ಸೆಟ್ಗೆ ಹೋಗಿರೋದು ಇಷ್ಟು ದಿವಸ ಒಂದು ಮೂರು ದಿವಸ ಹೋಗಿರ್ಬೋದು ಅಷ್ಟೇ. ಇಲ್ಲ ಅಂದ್ರೆ ಇಲ್ಲ ಇಲ್ಲ ಹೌದು, ಇಲ್ಲ ಇಲ್ಲ ಏನಾಗುತ್ತೆ ಸಿ ಒಮ್ಮೆ ಹೇಳ್ದಂಗೆ ಏ ಏನ್ ಇವ್ರನ್ನೆಲ್ಲ ಹಾಕೊಂಡು ಒಂದು ಮೂವಿ ಮಾಡ್ತಾವನೆ, ಯಾವ ಲೆವೆಲ್ ಇವತ್ತು ಇವತ್ತು ಇವರೆಲ್ಲ ಹೆಸರು ಮಾಡಿದಾರೆ, ಅವತ್ತು ಯಾರು ಏನೋ ಒಂದು ಆ ಲೆವೆಲ್ ಇರ್ಲಿಲ್ಲ.
ಹೌದು ಮ್ಯಾಮ್, ಕೇಳಿ
ಇವತ್ತು ಇದು ಒಂದೊಂದು ಶಾರ್ಟ್ ಮೂವಿ ನೀವು ಹೇಳ್ದಂಗೆ ಮಿನಿಮಮ್ ಟೆನ್ ಮಿಲಿಯನ್ ನೋಡತ್ತೆ ಇವರೆಲ್ಲ ಹೋಗುತ್ತೆ. ಸೊ ಹಂಗೆ ಅನ್ಕೊಂಡು ಬಂದಿದ್ದು. ಆಮೇಲೆ ಪ್ರೊಡ್ಯೂಸರ್ ಎಲ್ಲ ಅವನಿಗೆ ಬಿಟ್ಬಿಟ್ಟಿದ್ದಾರೆ ನೋಡ್ಕೊಳ್ಲಿಕ್ಕೆ. ಜಯರಾಮ್ ಮತ್ತೆ ಸುಧಾಕರ್ ಅವರೇ ನೋಡ್ಕೊಂತಾ ಇದ್ರು ಎಲ್ಲಾರು. ನಮ್ ಸ್ವಲ್ಪ ಬೇರೆ ಬೇರೆ ಹುಡುಗರು ಇದ್ರು, ನಮ್ಮ ನಮ್ಮ ಶಾಲೆ ಹುಡುಗರು ಎಲ್ಲ ಇದ್ರು. ಸೊ ಹಂಗೆ ಈ ಮೂವಿ ಫಾರ್ಮ್ ಆಗಿದ್ದು. ಸೊ ಇದಕ್ಕೆ ಪ್ರೊಡ್ಯೂಸರ್ ನಾನು ಒಬ್ಬನೇ ಇಲ್ಲ, ವಿಜಯ್ ಕುಮಾರ್ ಮತ್ತೆ ಕವೀಶ್ ಅವರು, ಅವರು ಇದೆಲ್ಲ ಇದಾರೆ, ಬರ್ತಾರೆ. ಸೊ ಹಂಗೆ ಹಿಂಗೆ ಅದು ಮೂವಿ ಶುರು ಆಯ್ತು. ಅದಕ್ಕೆ ಮೂವಿ ಹಾ, ಟ್ರೈಲರ್ ಇಷ್ಟ ಆಯ್ತು.
ಸರ್, ಟ್ರೈಲರ್ ನಿಮಗೆ ಇಷ್ಟ ಆಯ್ತಾ? ಹಾ,
ಮೇಡಮ್, ಸಿನಿಮಾನು ಇಷ್ಟ ಆಯ್ತು, ಸಿನಿಮಾ ಇಷ್ಟ ಆಯ್ತು.
ಓ, ನೋಡ್ಬಿಟ್ಟಿದ್ದೀರಾ ಸರ್ ಆಲ್ರೆಡಿ?
ಬಟ್ ಆದ್ರೆ ಏನಾಗತ್ತೆ, ಸಿ ನಾವು ಪಾಸಿಟಿವ್ ಒಂದು ಯೋಚನೆ ಮಾಡಿರ್ತೀವಿ, ಒಂದು ನೆಗೆಟಿವ್ ಒಂದು ಯೋಚನೆ ಮಾಡ್ತೀವಿ. ಮತ್ತೆ ಜನಕ್ಕೆ ಜನ ಸಿನಿಮಾಗೆ ಬರ್ತಾ ಇಲ್ಲ ನೋಡ್ಲಿಕ್ಕೆ. ಅದೊಂದು ನಮ್ಗೆ ಇದ್ದೇ ಇರತ್ತೆ, ಮನ್ಸ ಅವಳಿಗೆ ಇದ್ದೇ ಇರತ್ತೆ. ಅವನು ಹೇಳ್ದಂಗೆ ಸಿ ಮೂವಿ ಬಗ್ಗೆ ಅವನು ಹೇಳ್ತಾ ಇರ್ತಾನೆ, ಸರ್ ನನ್ಗೇನು, ನಾನು ಯಾವಾಗ ಹೇಳ್ತಾ ಇರ್ತಾನೆ, ನನ್ಗೇನು ಜೀರೋ ಹೋಗ್ತೀನಿ ಮೂವಿ ಬಗ್ಗೆ ಅಂದ್ರೆ ನಾನು ಯಾವಾಗಲೂ ನೆಗೆಟಿವ್ ಆಗಿ ಯೋಚನೆ ಮಾಡ್ಬಿಡ್ತೀನಿ. ಈ ಮೂವಿ ತೀರಾ ಅಂದ್ರೆ ತೀರಾ ಫ್ಲಾಪ್ ಆದ್ರೆ ಏನ್ ಮಾಡ್ಬೇಕು, ನಾನು ರೆಡಿ ಆಗಿರ್ತೀನಿ. ಪಾಸಿಟಿವ್ ಆದ್ರೆ ಅವ್ನು ಬೇಕಾದ್ರೆ ತಡ್ಕೊಂತಾನೆ, ನೆಗೆಟಿವ್ ಯಾರು ಬೇಕಾದ್ರೆ ತಡ್ಕೊಳಲ್ಲ.
ಓಕೆ.
ಅವನಿಗೂ ಅದೇ ಮೆಂಟಲಿ ತುಂಬಿಸ್ಬಿಟ್ಟಿದ್ದೀನಿ. ಅವನ್ನ ಕೇಳಿ ಸರ್ ನನ್ನ ಮೂವಿ ಜೀರೋ ಹೋಗ್ತ ಅಂತ ಹೇಳ್ತಾನೆ ಅವನು.
ಹೌದಾ?
ಅವ್ನು ಹೇಳ್ತಾನೆ, ಹೌದು ನನ್ನ ಹೇಳ್ದ ನನ್ನ ಹೇಳ್ದ ನಮ್ಮ ಮೂವಿ ಬಗ್ಗೆ ಜೀರೋ.
ಹಾಗಂದ್ರ ನೀವು
ಹೌದು ಮೇಡಮ್, ಅಂದ್ರೆ ನಾವೆಲ್ಲ ಹೆಂಗೆ ಅಂದ್ರೆ ಪಾಸಿಟಿವ್ ಯಾವನ್ ಬೇಕಾದ್ರೆ ತಗೊಂತಾನೆ, ನೆಗೆಟಿವ್ ತಗೊಳಕ್ ನಮ್ಗೆ ರೆಡಿ ಆಗ್ಬಿಡ್ತೀವಿ.
ಆಗ್ಲೇ ಒಂದು ಅವರು ಹೇಳಿದ್ರು, ನೀವೇ ಆ
ಹಾ
ಅಲ್ಲ, ಸಿನಿಮಾ ಸೋತ್ರು ನಾವು ಕೆಲಸ ಮಾಡೋದ್ ಮುಂದುವರಿಸ್ತೀವಿ ಅಂತ.
ಹೌದು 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 ಸಿನಿಮಾ ಸೋತ್ರು ನಾವ್ ಏನ್ ಮಾಡ್ಬೇಕು ಅಂತ ನಾವ್ ಅದಕ್ಕೆ ಮುಂದೆ ಒಂದು ಒಂದ್ ಪ್ರಯತ್ನ ಇರುತ್ತೆ, ಅದಕ್ಕೊಂದು ಪ್ಲಾನಿಂಗ್ ಇರುತ್ತೆ
ಸೋಲಲ್ಲ ಬಿಡಿ ಸರ್, ಎಲ್ರು ಗೆಲ್ಸ್ತಾರೆ, ಕನ್ನಡ ಜನ ಇದ್ದಾರೆ ಅವ್ರ ಪರವಾಗಿ.
ಅಲ್ಲ.
ನೀವೇನು ಅವ್ರ ಹೊರಗಡೆ ಹೋದ್ರೆ ಸೆಲ್ಫಿಗೋಸ್ಕರ ಮುಗಿ ಬೀಳ್ತಾರೆ ಜನ, ಬಂದ್ ಥಿಯೇಟರ್ ಅಲ್ಲಿ ನೋಡ್ತಾರೆ.
ಸೊ ಈ ಮೂವಿ ಮಾಡ್ಬೇಕಾದ್ರೆ ನಾನು ಜೆ ಆರ್ ಎಂ ಹೇಳಿದ್ದು ಅಂಶ, ನನ್ಗೆ ಆ ಶಾರ್ಟ್ ಮೂವಿ ಏನ್ ಅಷ್ಟು ಜನ ಮಾಡಿದ್ರು ಅಷ್ಟು ಜನನು ಮೂವಿ ಒಳಗೆ ಬರ್ಬೇಕು.
ನೀವು ರಿಕ್ವೆಸ್ಟ್ ಮಾಡ್ಬೇಕು ಜನಕ್ಕೆ ಬಂದ್ ಥಿಯೇಟರ್ ನೋಡಿ ಅಂತ.
ಎಲ್ಲಾರ್ಗೂ ಇದನ್ನ ಒಬ್ಬ ಹೀರೋ ಒಬ್ಬ ಹೀರೋಯಿನ್ ಅಂತ ತಗೊಂಡು ಬಿಡಿ, ಎಲ್ಲರಿಗೂ ಈಕ್ವಲ್ ಚಾನ್ಸ್ ಕೊಡಿ, ಎಲ್ಲರಿಗೂ ಈಕ್ವಲ್ ಪಾರ್ಟ್ ಕೊಟ್ಬಿಟ್ಟು ಎಲ್ಲಾರು ಹೀರೋ ಹೀರೋಯಿನ್ ತರನೇ ಭಾವಿಸ್ಕೊಂಡು ಮೂವಿ ಮಾಡ್ರಿ. ಸೊ ಒಂದು ಕಾಮಿಡಿ ಚೆನ್ನಾಗಿ ಬರ್ಬೇಕಷ್ಟೇ. ಸೊ ಏನಾಗತ್ತೆ ಅವಾಗ ಸುಧಾಕರ್ ಮತ್ತೆ ಪಾಯಲ್ ಮತ್ತೆ ಗೌರವ್, ಪಲ್ಲವಿ, ಭವ್ಯ, ಆಮೇಲೆ ಕಾರ್ತಿಕ್, ಅಷ್ಟು ಜನನು ಬರ್ಬೇಕು ಅಂತ. ಅಷ್ಟು ಜನ ಬಂದ್ಮೇಲೆ ಸೊ ಎಲ್ಲರಿಗೂ ಈಕ್ವಲ್ ಪಾರ್ಟ್ ಇದೆ ಅದ್ರೊಳಗೆ. ಸುಧಾಕರ್ ಹೇಳ್ದಂಗೆ ಬಹುಶಃ ಒಂದು ಟೆನ್ ಪರ್ಸೆಂಟ್ ಜಾಸ್ತಿ ಇರ್ಬೋದು, ಬಟ್ ಮೂವಿ ಚೆನ್ನಾಗಿ ಬಂದಿದೆ. ಒಂದು ಒಂದ್ ಸೆಕೆಂಡ್ ಎತ್ತ ಎಲ್ಲರಿಗೂ ಮುದ್ದು, ನಾನು ಅದನ್ನ ಹೊಗಳ್ಕೊಳಕ್ಕೆ ಆಗಲ್ಲ, ನೋಡೋಣ.
ಸರ್ ಪ್ಲೀಸ್ ಕ್ಯಾಮ್ರಾ ನೋಡಿ ಚೇತನ್.
ಸರಿ.